Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ನನ್ನ ಮಗಳು ಬರ್ತಡೇ ದಿನದ ವ್ಲಾಗು. ಹಂಗಾಗಿ ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನನಗೆ ಟೈಮ್ ಸಿಕ್ಕಿರಲಿಲ್ಲ ಅಪ್ಡೇಟ್ ಮಾಡಿ ವಿಡಿಯೋನ ಎಡಿಟ್ ಮಾಡಲಿಕ್ಕೆ. ಹಂಗಾಗಿ ಸ್ವಲ್ಪ ಲೇಟಾಗಿ ಎಡಿಟ್ ಮಾಡ್ತಾರೋ ಅಂಥದ್ದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಇನ್ನು ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳಿ ಭಾವಿಸ್ತೀನಿ. ಇದು ನನ್ನ ಮಗಳು ಮೆಮೊರೀಸ್ಗೋಸ್ಕರ ನಾನು ಮಾಡ್ತಾ ಇರೋ ಅಂಥದ್ದು. ಇದರಿಂದ ಯಾವುದೇ ಥರ ಒಳ್ಳೆ ಮಾಹಿತಿ ಏನು ಕೊಟ್ಟಿಲ್ಲ ನಾನು. ನಿಮಗೆ ಯಾವುದಾದ್ರೂ ಯೂಸ್ ಆದರೆ ನೋಡ್ಕೊಳ್ಳಿ ಅಂತ ಹೇಳಿ ಹಾಕ್ತಾರ ಅಂಥದ್ದು. ನಮ್ಮ ಸಂತೋಷನ ನಿಮ್ಮ ಜೊತೆ ಹಂಚ್ಕೊಳ್ಳೋ ಅಂತ ಒಂದು ಸಣ್ಣ ಪ್ರಯತ್ನ ಅಷ್ಟೇನೆ. ಇನ್ನು ಇವತ್ತಿನ ಬರ್ತಡೇ ಊಟಕ್ಕೆ ನಾವು ಸಿಹಿ ಊಟ ಏನು ಮಾಡಿಸ್ತಾ ಇಲ್ಲ, ನಾನ್ ವೆಜ್ ಊಟನ ಮಾಡಿಸ್ತಾರ ಅಂಥದ್ದು. ಮಟನ್ ಊಟ ಏನು ಮಾಡಿಸಿರ್ಲಿಲ್ಲ, ಚಿಕನ್ ಊಟ ಮಾಡ್ಸೋಣ ಅಂತ ಹೇಳಿ ಅನ್ಕೊಂಡಿದ್ದೀವಿ. ಇನ್ನು ಊರ್ ಕಡೆನೆ ಮಾಡಿಸ್ಬೇಕಿತ್ತು. ಮಟನ್ ಊಟ ಮಾಡ್ಬಿಟ್ಟು ನಮ್ಮ ಮನೆ ದೇವರಲ್ಲಿ ಬರ್ತಡೇ ಮಾಡೋಣ ಅಂತೇಳಿ ತುಂಬಾ ದಿವಸದಿಂದ ಅನ್ಕೊಂತಾ ಇದ್ವಿ. ನಮ್ಮ ಮನೆ ದೇವ್ರು ಬಂದು ಚುಂಚನಗಿರಿ, ಹಂಗಾಗಿ ಅಲ್ಲಿ ಮಾಡೋಣ ಅಂತೇಳಿ ಅನ್ಕೊಂಡಿದ್ವಿ ಗಂಡ ದೇವ್ರ ದೇವಸ್ಥಾನದಲ್ಲಿ. ಹೆಣ್ಮಗು ಇರೋದ್ರಿಂದ ಬೇಡ, ಹೆಣ್ ದೇವರಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ರು ನಮ್ಮ ಮನೇಲಿ. ಹಂಗಾಗಿ ನಡ್ನಳಮ್ಮನ ದೇವಸ್ಥಾನದಲ್ಲಿ ಮಾಡೋಣ ಅಂತೇಳಿ ಅನ್ಕೊಂಡಿದ್ದು. ನಮ್ಗೆ ಹೆಣ್ ದೇವ್ರು ಬಂದು ತುರುವೇಕೆರೆ ಹತ್ರ ಇದೆ ನಡ್ನಳಮ್ಮ ಅಂತ ಹೇಳ್ಬಿಟ್ಟು. ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಅಲ್ಲಿ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಬೆಂಗಳೂರಲ್ಲೇ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಮನೆ ಹತ್ರನೇ ಅನ್ಕೊಂಡಿದೀವಿ. ಹಂಗಾಗಿ ಇವಾಗ ಮಾರ್ಕೆಟ್ಗೂ ಕೂಡ ಬಂದಿದ್ವಿ. ಇನ್ನು ಬರ್ತಡೇ ಅಂತ ಹೇಳಿದ್ಮೇಲೆ ಹೂವು, ಹಣ್ಣು, ತರಕಾರಿ ಮತ್ತು ಚಿಕನ್ ಐಟಮ್ಸ್ಗೆ ಏನೇನು ಬೇಕು ಅಂತ ಹೇಳಿ ಭಟ್ರು ಕೂಡ ಬರ್ಕೊಂಡು ಕೊಟ್ಟಿದ್ರು. ಹಂಗಾಗಿ ಅದನ್ನು ಕೂಡ ಎಲ್ಲ ಒಂದೇ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅಂತೇಳಿ ತಗೊಳ್ಳಿಕ್ಕೆ ಬಂದಿದ್ವಿ. ಇನ್ನು ಈ ಹೂವಿನ ಹಾರ ನೋಡಿದ್ಮೇಲೆ ನನಗಂತೂ ತುಂಬಾನೇ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹೊಸ್ಗೆ ಫಂಕ್ಷನ್ ದಿನ ಈ ಹೂವಿನ ಹಾರ ಇದ್ದಿದ್ರೆ ಇದನ್ನೇ ತೊಗೊಂಡು ಹೋಗ್ತಾ ಇದ್ವಿ. ಅವತ್ತು ಈ ಹೂವಿನ ಹಾರ ಸಿಕ್ಕಿರಲಿಲ್ಲ, ಹಂಗಾಗಿ ಬೇರೆ ಥರ ತೊಗೊಂಡೋಗಿದ್ವಿ. ಹೊಸ್ಗೆನೆ ಫಸ್ಟು ಮುಗ್ದಿರೋದ್ರಿಂದ ಇವತ್ತು ಹೋಗ್ಬೇಕಾದ್ರೆ ಅದನ್ನು ಕೂಡ ನೋಡಿದ್ವಿ. ಈ ಮಗ್ಗಿನ ಜಡೆನೂ ಕೂಡ ನೋಡ್ತಾ ಇರ್ಬೋದು, ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇವತ್ತು ಬಂದು 1200 ರೂಪಾಯಿ ಹೇಳ್ತಾವ್ರೆ. ಅವತ್ತು ಬರೀ 200 ರುಪೀಸ್ಗೆ ಸಿಕ್ಕಿತ್ತು. ತುಂಬಾನೇ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಕ್ಕಿತ್ತು ಅಂತಾನೆ ಹೇಳ್ಬೋದು. ನಾವು ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ವಿ ಅವಾಗ, ಹಂಗಾಗಿ ಇವತ್ತು ಬೆಳಗ್ಗೆನೆ ಬಂದಿರೋದ್ರಿಂದ ತುಂಬಾನೇ ರೇಟ್ ಹೇಳ್ತಾ ಇದ್ದಾರೆ. ಈ ಮಾರ್ಕೆಟಲ್ಲಿ ಬಂದ್ವಿ ಅಂತ ಅಂದ್ರೆ ಒಂದು ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಕ್ಕಿದ್ರೆ ಒಂದು ತುಂಬಾನೇ ಕಾಸ್ಟ್ಲಿಯಾಗೆ ಸಿಗುವಂಥದ್ದು. ಹಂಗಾಗಿ ಯಾವುದೇ ಐಟಮ್ ತಗೋಬೇಕಾದ್ರೂ ಸ್ವಲ್ಪ ತಾಳ್ಮೆಯಿಂದ ನಿಧಾನಕ್ಕೆ ತಗೊಂಡ್ರೆ ಎಲ್ಲಾನು ಕಡಿಮೆ ರೇಟಲ್ಲೇ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಂಗಾಗಿ ನಮ್ಮ ಮನೇಲಿ ಏನೇ ಒಂದು ಫಂಕ್ಷನ್ ಇದ್ರೂ ಅಷ್ಟೇನೆ, ಏನೇ ಒಂದು ಒಳ್ಳೇದು ಯಾವ್ದಾರು ಇದ್ರೂ ಅಷ್ಟೇನೆ ನಾವು ಮಾರ್ಕೆಟ್ಗೆ ಬಂದು ತಗೊಳ್ಳೋ ಅಂಥದ್ದು. ಹಂಗಾಗಿ ನಮಗೆ ಅವರೆಕಾಯಿ ಬೇಕಿತ್ತು, ಹಂಗಾಗಿ ತುಂಬ ಕಡೆ ಹುಡಿಕೊಂಡು ಬಂದ್ವಿ. ಕೊನೆಗೂ ಅವರೆಕಾಯಿ ಸಿಕ್ಕಿರ್ಲಿಲ್ಲ. ಇಲ್ಲಿ ಒಂದೆರಡು ಹತ್ರ ಇತ್ತು, ಹಂಗಾಗಿ ಇಲ್ಲೇ ತಗೊಳ್ಳೋಣ ಅಂತೇಳಿ ತಗೊತಾ ಇದ್ದೀವಿ. 80 ರೂಪಾಯಿ ಕೆಜಿ ಅಂತ ಹೇಳ್ತಾ ಇದ್ರು. ಹಂಗಾಗಿ ಇನ್ನು ಇವಾಗ ಶುರುವಾಗಿರೋದಂತೆ ಅವರೆಕಾಯಿ ಬರಲಿಕ್ಕೆ, ಹಂಗಾಗಿ ಇಲ್ಲೇ ತಗೊಳ್ಳೋಣ ಅಂತ ಹೇಳಿ ತಗೊಂತಾ ಇರೋ ಅಂಥದ್ದು. ಇನ್ನು ಮಾರ್ಕೆಟಲ್ಲೆಲ್ಲ ತಗೊಂಡು ಹಂಗೆ ಹೋಗ್ಬೇಕಾದ್ರೆ ಇಲ್ಲಿ ಜ್ಯುವೆಲರೀಸ್ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನನ್ನ ಹತ್ರ ಯಾವುದು ಈ ಥರದ್ದು ಇರಲಿಲ್ಲ, ಹಂಗಾಗಿ ಇದನ್ನು ಕೂಡ ಪರ್ಚೇಸ್ ಮಾಡೋಣ ಅಂತೇಳಿ ತಗೊಂಡೆ. ನನಗೆ ಇದನ್ನು ಕೂಡ ಅಷ್ಟೇನೆ ತುಂಬಾ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಕ್ತು ಅಂತಾನೆ ಹೇಳ್ಬೋದು. ಹೊರಗಡೆ ಔಟ್ ಸೈಡಲ್ಲೆಲ್ಲ 2000, 2500 ಆ ಥರ ಹೇಳಿದ್ರು. ನನಗೆ ಇಲ್ಲಿ ತುಂಬಾನೇ ಚೀಪಾಗಿ ಸಿಕ್ತು ಅಂತಾನೆ ಹೇಳ್ಬೋದು. ಇವು ಅಂಗಡಿ ಶಾಪ್ದು ನೇಮ್ ಬೇಕಾದ್ರೆ ಹೇಳಿ ಅಂತ ಹೇಳಿದ್ರೆ ಟ್ಯಾಗ್ ಮಾಡ್ತೀನಿ. ಇಲ್ಲಿ ಗೆಜ್ಜೆ ಮಾಟಿನೂ ಕೂಡ ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ ಕೂಡ, ಇದನ್ನು ಕೂಡ ಪರ್ಚೇಸ್ ಮಾಡಿದೆ. ಇವತ್ತಿನ ಟೀಮ್ಗೆ ಅದನ್ನೇ ಹಾಕೊಳ್ಳೋಣ ಅಂತೇಳಿ ಅನ್ಕೊಂಡಿದ್ದೀನಿ. ನಂದು ಗ್ರೀನ್ ಕಲರ್ ಸ್ಯಾರಿ ಇರೋದ್ರಿಂದ ಎಲ್ಲಾನು ಗ್ರೀನ್ನೇ ಪರ್ಚೇಸ್ ಮಾಡಿರೋ ಅಂಥದ್ದು. ಇನ್ನು ತರಕಾರಿ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಇನ್ನು ಭಟ್ರು ಕೂಡ ಬಂದಿದ್ರು, ಹಂಗಾಗಿ ಅವ್ರಿಗೂ ಕೂಡ ಎಲ್ಲ ಹೆಚ್ಕೊಳ್ಳೋಕೆ ಕೊಟ್ಟಿದ್ದೀವಿ. ನಾನ್ ವೆಜ್ ಊಟ ಮಾಡ್ತಾ ಇರೋದ್ರಿಂದ ಬೇಗನೆ ಅಡುಗೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾನು ಅವ್ರಿಗೆ ಕೊಟ್ಟಿದ್ದೀವಿ ಹೆಚ್ಚಲಿಕ್ಕೆ ಅಂತ ಹೇಳ್ಬಿಟ್ಟು. ನಾವು ಸೊಪ್ಪು ಈರುಳ್ಳಿ ಎಲ್ಲ ಸ್ವಲ್ಪ ಕಟ್ ಮಾಡಿ ಕೊಟ್ಟಿದ್ವಿ, ಹಂಗಾಗಿ ಅದನ್ನು ಕೂಡ ತೊಳೆದ್ಬಿಟ್ಟು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಹೆಚ್ಕೊತಾ ಇದ್ದಾರೆ. ಹಂಗಾಗಿ ಇವಾಗ ಅಡುಗೆನೂ ಕೂಡ ಫಾಸ್ಟಾಗಿ ಮುಗಿಸ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ರು. ಇವತ್ತಿನ ಬರ್ತಡೇ ಊಟಕ್ಕೆ ಗೀ ರೈಸು, ಚಿಕನ್ ಚಾಪ್ಸು, ಗುಂಟೂರು ಚಿಕನ್ನು, ಮೊಟ್ಟೆ, ಕಲ್ಗೋಟಿ, ಪಾಯಸ ಮತ್ತು ಅನ್ನ, ರಸಮು ಇಷ್ಟೂ ಮಾಡಿಸ್ತಾ ಇದ್ದೀವಿ ಬರ್ತಡೆಗೆ. ಇದನ್ನೇ ಸಾಕು, ಇದೇ ಗ್ರ್ಯಾಂಡ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಎಲ್ಲರೂ, ಹಂಗಾಗಿ ಇಷ್ಟನ್ನೇ ಮಾಡಿಸ್ತಾ ಇರೋಂಥದ್ದು. ಇದರಲ್ಲೇ ತುಂಬ ವೆರೈಟೀಸ್ ಇದೆ, ಹಂಗಾಗಿ ಇದನ್ನೇ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟನ್ನೇ ಮಾಡಿಸ್ತಾ ಇದ್ದೀವಿ. ನಾವು ಒಂಥರ ಐಟಮ್ ಮಾಡೋದಾಗಿದ್ರೆ ಚಿಕನ್ನು 60 ಕೆಜಿ ಬೇಕಾಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರು. ನಾವು ಒಂದು 4-5 ಥರ ವೆರೈಟಿ ಮಾಡೋದ್ರಿಂದ ಚಿಕನ್ನು ಜಾಸ್ತಿನೇ ಸ್ವಲ್ಪ ತೊಗೊಂಡು ಬಂದಿರೋ ಅಂಥದ್ದು. ಇನ್ನು ಚಿಕನ್ ಐಟಮು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾರಿಗೂ ಸಾಲ್ಟೇಜ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಶಿವು ಸ್ವಲ್ಪ ಎಕ್ಸ್ಟ್ರಾನೇ ಹೇಳಿದ್ರು. ಹಂಗಾಗಿ ಇವಾಗ ಅವರು ಕೂಡ ಅಡುಗೆನ ಶುರು ಹಚ್ಕೊಂಡಿದ್ದಾರೆ. ಇನ್ನು ಮೇಲ್ಗಡೆ ಬಂದು ನಾವು ಕೂಡ ಮನೇಲಿ ಎಲ್ಲ ಕ್ಲೀನಿಂಗು ಅದು ಎಲ್ಲ ಮಾಡಿಕೊಂಡು ನಾವು ಕೂಡ ಮನೇಲಿ ಎಲ್ಲರೂ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ನಮ್ಮನೆ ಪಾತ್ರೆನೇ ಯೂಸ್ ಮಾಡಿಕೊಂಡು ಅಡುಗೆ ಮಾಡ್ತೀನಿ ಅಂತ ಹೇಳಿ ಎಲ್ಲನೂ ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ.
ಸಾಲ್ಟೇಜ್ ಏನಾದರೂ ಬಂದರೆ ಸಾಮಿಯಾನದವ್ರಿಗೆ ಹೇಳ್ಬಿಟ್ಟು ತರ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಅಡುಗೆನೂ ಕೂಡ ಮಾಡಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇವಾಗ ಇವರಿಬ್ಬರೇ ಫಾಸ್ಟಾಗಿ ಅಡುಗೆನ ಮಾಡ್ತಾರೆ. ಬಡಿಸ್ಲಿಕ್ಕೆ ಶಿವು ಫ್ರೆಂಡ್ಸ್ಗಳೇ ಬರ್ತಾರೆ. ಶಿವು ಫ್ರೆಂಡ್ಸ್ಗಳೇ ಎಲ್ಲರೂ ಸೇರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾರ ಅಂಥದ್ದು. ಭಟ್ರುಗಳ ಏನು ಕರ್ಸಿರ್ಲಿಲ್ಲ, ಒಬ್ರನ್ನ ಕರ್ಕೊಂಬಂದಿದ್ರು ಅಷ್ಟೇನೆ. ಗಗನು ಹೆಲ್ಪ್ ಮಾಡ್ತಾ ಇದ್ದಾನೆ ಅವ್ರಿಗೆ ಸ್ವಲ್ಪನ. ಹಂಗಾಗಿ ಈ ಖಾರ ಎಲ್ಲ ರುಬ್ಕೊಂಡ್ ಕೊಡೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಡೋದು, ಆ ಥರದ್ದೆಲ್ಲ ಗಗನು ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ದ. ಹಂಗಾಗಿ ತುಂಬಾನೇ ಗ್ರ್ಯಾಂಡಾಗಿ ಏನಾದರೂ ಮಾಡೋದಾಗಿತ್ತು ಅಂದರೆ ನಾವು ಭಟ್ರಿಗೆ ಹೇಳ್ಬಿಟ್ಟು ತುಂಬ ಜನ ಬರ್ತಾರೆ ಅಂತ ಹೇಳಿ ಮಾಡಿಸ್ತಾ ಇದ್ವಿ. ಸಿಂಪಲ್ಲಾಗಿ ಮಾಡೋದ್ರಿಂದ ಜನನು ಸ್ವಲ್ಪ ಕಡಿಮೆನೇ ಹೇಳಿರೋದು. ಹಂಗಾಗಿ ಇನ್ನು ಯಶುಗೆ ಈ ಥರ ಗ್ರೀನ್ ಕಲರ್ ಟೀಮಲ್ಲಿ ಡ್ರೆಸ್ನ ತೊಗೊಂಡು ಬಂದಿರೋ ಅಂಥದ್ದು. ಬ್ಯಾಂಗಲ್ಲು ಮ್ಯಾಚು ಸಿಗ್ಲಿಲ್ಲ, ಅನ್ಮ್ಯಾಚಿಂಗ್ ಸಿಕ್ತು. ಹಂಗಾಗಿ ಅದನ್ನೇ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಇನ್ನು ಫುಲ್ಲು ಪರ್ಫೆಕ್ಟು ಮ್ಯಾಚಿಂಗು ಬೇಕು ಅಂತ ಹೇಳಿದ್ರೆ ತುಂಬ ಅಂಗಡಿಗೆ ಹೋಗಿ ನೋಡಬೇಕಿತ್ತು, ನಮಗೆ ಟೈಮ್ ಇರಲಿಲ್ಲ. ಹಂಗಾಗಿ ಅದನ್ನೇ ಹಾಕೋಣ ಅಂತೇಳಿ ಹಾಕ್ತಾ ಇದ್ದೀನಿ. ಇನ್ನು ಮಳೆ ಕೂಡ ಬರಲಿಕ್ಕೆ ಶುರು ಆಗ್ಬಿಡ್ತು ಹೊರಗಡೆ ಅಂತೂ. ಇನ್ನು ನೋಡಬೇಕು ಯಾವ ಥರ ಆಗುತ್ತೆ ಏನು ಅಂತಾನೆ ಗೊತ್ತಿಲ್ಲ. ಇನ್ನು ಹೊರ್ಗಡೆ ಆಚೆನೆ ಮಾಡ್ಸೋಣ ಬಲೂನ್ ಡೆಕೋರೇಷನ್ ಎಲ್ಲಾನು ಅಂತೇಳಿ ತುಂಬಾನೇ ಆಸೆ ಪಟ್ಟಿದ್ದೆ ನಾನು. ಈ ಮಳೆ ಬಂದಿರೋದ್ರಿಂದ ಹೊರ್ಗಡೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಲೈಟಿಂಗ್ಸ್ ಎಲ್ಲ ನೆಂದೋಗ್ಬಿಡುತ್ತೆ ಅಂತ ಹೇಳಿ ಬರ್ತ್ಡೇ ಇವೆಂಟ್ಸ್ ಅವ್ರು ಹೇಳ್ತಾ ಇದ್ರು. ಹಂಗಾಗಿ ಮನೆ ಒಳಗಡೆ ಜಾಗ ಸ್ವಲ್ಪ ಚಿಕ್ಕದಾಗುತ್ತೆ ಮಾಡ್ಲಿಕ್ಕೆ, ಇನ್ನು ಐಟಮ್ಸ್ ಎಲ್ಲ ಇಡ್ಬೇಕಲ್ಲ ಅವರು, ಅದು ಫುಲ್ಲು ಮುಂದೆ ಅಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಡೆಕೋರೇಷನ್ ಮನೆ ಪೂರ್ತಿ ಆಗ್ಬಿಟ್ರೆ ಜನಗಳಿಗೆ ಕುತ್ಕೊಳ್ಳೋಕೆ ಜಾಗ ಸಾಕಾಗೋದಿಲ್ಲ. ಹಂಗಾಗಿ ನೋಡಪ್ಪ ಆದಷ್ಟು ಹೊರ್ಗಡೆನೆ ಮಾಡು ಅಂತ ಹೇಳಿ ಹೇಳ್ತಾ ಇದ್ವಿ. ಮಳೆನೇ ನಿಲ್ಲಿಲ್ಲ, ಹಂಗಾಗಿ ಅವ್ನಿಗೆ ಟೈಮ್ ಆಗುತ್ತೆ, ಬೇರೆ ಕಡೆ ಆರ್ಡ್ರ್ ಇದೆ, ಮತ್ತೆ ಬಗ್ಲುಗುಂಟೆ ಇವಾಗ ಜಾತ್ರೆ ಬೇರೆ ಶುರುವಾಗಿದೆ, ಅಕ್ಕ ಇವೆಂಟ್ಸ್ಗೆ ಅಲ್ಲಿ ಒಪ್ಕೊಂಡಿದ್ವಿ, ಫ್ಲವರ್ ಡೆಕೋರೇಷನ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದ. ಹಂಗಾಗಿ ಮನೆ ಒಳಗಡೆನೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚಿಕ್ಕದಾಗೆ ಮಾಡು ಅಂತ ಹೇಳಿ ಮಾಡಿಸ್ತಾ ಇರೋ ಅಂಥದ್ದು. ನೋಡಬೇಕು ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ಬಲೂನ್ ಡೆಕೋರೇಷನ್ ಮಾಡ್ತಾ ಇರೋರು ಅಮ್ಮ ಇವೆಂಟ್ಸ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ಪೇಜ್ ಕೂಡ ಇದೆ, ಚೆಕ್ ಮಾಡ್ಬೋದು. ಅಮ್ಮ ಇವೆಂಟ್ಸ್ ಅಂತ ತುಂಬಾನೇ ಫೇಮಸ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡು ತುಂಬಾ ಲೋ ಬಜೆಟಲ್ಲೇ ಮಾಡ್ಕೊಡ್ತಾರೆ ಅಂತಾನೆ ಹೇಳ್ಬೋದು. ಈ ಹುಡುಗ ಬಂದು ನಮಗೆ ನಮ್ಮೂರಿಗೆ ಮೊಮ್ಮಗ ಆಗಬೇಕು, ಹಂಗಾಗಿ ನಾವು ಅವ್ರಿಗೆ ಕೂಡ ಫೋನ್ ಮಾಡಿ ಕರೆಸಿದ್ವಿ. ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ತುಂಬಾನೇ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಟ್ಟಿದ್ದಾರೆ. ನಮಗೆ ಯಾವ ಥರ ಬೇಕು ಆ ಥರನೇ ಡೆಕೋರೇಷನ್ ಮಾಡ್ಕೊಡ್ತಾರೆ. ನಮ್ಗೆ ಎಷ್ಟು ಬಜೆಟಲ್ಲಿ ಬೇಕು ಅದಕ್ಕಿಂತನೂ ಸ್ವಲ್ಪ ಚೆನ್ನಾಗೇ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಂಗಾಗಿ ನನಗೂ ಕೂಡ ತುಂಬಾನೇ ಇಷ್ಟ ಆಗಿ ಇವ್ರನ್ನ ಕರೆಸಿದ್ವಿ. ಇನ್ನು ನಾವು ಬಲೂನ್ ಡೆಕೋರೇಷನ್ ಮಾಡಿ ಸ್ವಲ್ಪ ಟೇಬಲ್ ಇಡಕ್ಕೆ ಹೇಳಿದ್ವಿ ಅಷ್ಟೇನೆ. ನೇಮಿಂಗ್ದೆಲ್ಲ ಇಡ್ಲಿಕ್ಕೆ ತುಂಬಾನೇ ಫೇಸಸ್ಸು ಇರಲಿಲ್ಲ, ಹಂಗಾಗಿ ಅವನು ಅಷ್ಟು ಮಾಡಿಬಿಟ್ಟು ಹೋಗಿದ್ದ ಅಂತಲೇ ಹೇಳ್ಬೋದು. ತುಂಬಾನೇ ಚೆನ್ನಾಗಿ ಬಂದಿತ್ತು, ಸಿಂಪಲ್ಲಾಗಿ ನೋಡಲಿಕ್ಕೆ ತುಂಬಾನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಈ ಡೆಕೋರೇಷನು ಇಷ್ಟ ಆದರೆ ನೀವು ಕೂಡ ಫೋನ್ ನಂಬರ್ನ ಟ್ಯಾಗ್ ಮಾಡಿರ್ತೀನಿ, ನೀವು ಕೂಡ ಫೋನ್ ಮಾಡಿ ಹೇಳ್ಬೋದು. ತುಂಬಾ ಲೋ ಬಜೆಟಲ್ಲಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ತೀನಿ. ಇನ್ನು ನಾವು ಕೂಡ ಅವರೆಲ್ಲ ಬಂದ ಮೇಲೆ ನಾವು ಕೂಡ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ.
ಇನ್ನು ಮಳೆ ಕೂಡ ಸ್ವಲ್ಪ ಲೈಟಾಗಿ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಹೊರಗಡೆ ಕೂಡ ಅಲ್ಲೇ ಟೈಮ್ ಬೇರೆ ಆಗಿತ್ತು. ಆಲ್ರೆಡಿ ಇಲ್ಲಿ ಡೆಕೋರೇಷನ್ ಕೂಡ ಮುಕ್ಕಾಲು ಭಾಗ ಮುಗ್ದೋಗಿತ್ತು. ಮತ್ತು ಇನ್ನು ಹೊರಗಡೆ ಮತ್ತು ಒಳಗಡೆ ಅಂತ ಹೇಳಿದ್ರೆ ತುಂಬಾ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವ ಥರ ಬರುತ್ತೆ ಅದೇ ಥರನೇ ಒಳಗಡೆನೇ ಮಾಡಿಬಿಡಪ್ಪ ಅಂತ ಹೇಳಿ ಸಿಂಪಲ್ಲಾಗೆ ಮಾಡಿಸ್ತಾರ ಅಂಥದ್ದು. ನಮಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನ್ನ ಮಗಳು ಬರ್ತಡೇನ ನಾವು ಯಾವ ಥರನೋ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದು, ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ರು ನಮ್ಗೆ ಇದೇ ಥರ ಇದೇ ಒಂಥರ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ರೂ ಮಕ್ಕಳು ಬರ್ತಡೇ ಅಂತ ಹೇಳಿದ್ಮೇಲೆ ಅದೊಂಥರ ಖುಷಿ ಕೊಟ್ಟೇ ಕೊಡುತ್ತೆ ಅಪ್ಪ ಅಮ್ಮದಿರಿಗೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕಿತ್ತು ಅಂತೇಳಿ ಆಮೇಲೆ ಅನ್ನಿಸ್ತಾ ಇತ್ತು. ಸದ್ಯಕ್ಕೆ ಇವಾಗ ಇಷ್ಟೇ ಇರಲಿ, ಇನ್ನೂ ಬರ್ತಡೇ ವರ್ಷ ವರ್ಷವೂ ಬರ್ತಾನೆ ಇರುತ್ತಲ್ವ ಅಂತ ಹೇಳ್ಬಿಟ್ಟು ಇವಾಗ ಈ ಥರನೇ ಸಿಂಪಲ್ಲಾಗೆ ರೆಡಿ ಮಾಡಿಸ್ತಾರ ಅಂಥದ್ದು. ಪಾಪುಗೆ ಇದು ಮೊದಲನೇ ವರ್ಷ ಅಲ್ವಾ, ಹಂಗಾಗಿ ಅವಳಿಗೆ ಅಷ್ಟೊಂದು ಜ್ಞಾಪನ ಶಕ್ತಿ ಇರೋದಿಲ್ಲ. ಹಂಗಾಗಿ ಇದನ್ನೆಲ್ಲ ನೋಡಿದ್ರೆ ಅವಳಿಗೂ ಒಂಥರ ಖುಷಿ ಆಗುತ್ತೆ. ಫಸ್ಟ್ನೇ ವರ್ಷವೂ ಸಿಂಪಲ್ಲಾಗಿ ಮಾಡಿದ್ರು ಈ ಥರನಾದರೂ ಮಾಡಿದ್ದಾರಲ್ಲ ಅಂತೇಳಿ ಮಕ್ಕಳು ತುಂಬಾ ಖುಷಿ ಪಡ್ತವೆ ಅಂತ ಹೇಳಿ ಇದೇ ಥರನೇ ಮಾಡಿಸ್ತಾರ ಅಂಥದ್ದು. ಇನ್ನು ನಮ್ಮ ರಿಲೇಷನ್ಸು, ನಮ್ಮ ಅಕ್ಕ ತಂಗಿ, ನಮ್ಮ ದೊಡ್ಡಮ್ಮ ಎಲ್ಲರೂ ಬಂದಿದ್ದರು. ಹಂಗಾಗಿ ನನಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನನಗೆ ಏನಾದರೂ ಮನೇಲಿ ಫಂಕ್ಷನ್ ಮಾಡಬೇಕಾದ್ರೆ ಮನೆ ತುಂಬ ಜನ ಇರಬೇಕು, ನೆಂಟರು ಎಲ್ಲರೂ ಬರಬೇಕು ಅಂತೇಳಿ ತುಂಬಾ ಆಸೆ ಪಡ್ತೀನಿ. ಫೈನಲಾಗಿ ಹೇಳಬೇಕು ಅಂತಂದರೆ ನನಗೆ ತುಂಬ ಕುಟುಂಬ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ನಾನು ನನ್ನ ಮನಸ್ಫೂರ್ತಿಯಾಗಿ ಪ್ರತಿಯೊಬ್ಬರೂ ಕರೆದಿದ್ದೀನಿ. ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಇವಾಗ ಅವ್ರು ಬರಲ್ಲ ಇವ್ರು ಬರಲ್ಲ ಅಂತೇಳಿ ನಾವು ಬೇಜಾರು ಮಾಡಿಕೊಂಡು ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಂಗಾಗಿ ಯಾರು ಬಂದಿರ್ತಾರೆ ಅವರೇ ನನ್ನವರು, ಯಾರಿರ್ತಾರೆ ಅವರೇ ನಮ್ಮವರು ಅಂತ ಹೇಳಿ ಭಾವಿಸ್ತಾ ನಾವು ಬರ್ತಡೇನ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡೋಣ ಅಂತೇಳಿ ಮಾಡಿಸ್ತಾ ಇರೋಂಥದ್ದು. ಇನ್ನು ಶಿವು ಆನ್ಲೈನಲ್ಲಿ ಬರ್ತಡೇ ಬಲೂನ್ಸು ನಾವೇ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತರಿಸಿದ್ರು. ನಮಗೆ ಟೈಮು ಸಾಕಾಗಲ್ಲ ಬೇಡ ಅಂತ ಹೇಳ್ಬಿಟ್ಟು ಗಗನ್ ಬರ್ತಡೇ ಯೂಸ್ ಆಗುತ್ತೆ ಅಂತ ಹೇಳಿ ಅದನ್ನು ಹಂಗೆ ಇಟ್ಬಿಟ್ಟು ಇವೆಂಟ್ಸ್ ಅವ್ರನ್ನ ಕರೆದು ಮಾಡಿಸ್ತಾರಂಥದ್ದು. ಇವರು ಅಮ್ಮ ಇವೆಂಟ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿಕೊಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ಸ್ ಮಾಡಿ, ನಂಬರ್ನು ಕೂಡ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ಇನ್ನು ಅವರು ಕೂಡ ಆಲ್ರೆಡಿ ಡೆಕೋರೇಷನ್ ಎಲ್ಲ ಮುಗೀತು. ಇನ್ನು ಬಗ್ಲುಗುಂಟೆ ಜಾತ್ರೆಗೆ ಬೇರೆ ಹೋಗಬೇಕು, ಅಲ್ಲಿ ಫ್ಲವರ್ ಡೆಕೋರೇಷನ್ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅವರು ಕೂಡ ತುಂಬಾ ಫಾಸ್ಟಾಗಿ ಡೆಕೋರೇಷನ್ ಮಾಡಿಬಿಟ್ಟು ಹೊರಡ್ತಿದ್ದಾರೆ. ಇನ್ನು ಬರ್ತಡೇನ ನಾನು ಇನ್ನೂ ಏನೇನೋ ಕನಸಿಟ್ಕೊಂಡಿದ್ದೆ, ಎಲ್ಲರೂ ಒಂದೇ ಥರ ಡ್ರೆಸ್ ತಗೋಬೇಕು, ಒಂದೇ ಕಲರ್ ಟೀಮಲ್ಲಿ ಮಾಡ್ಕೋಬೇಕು ಅಂತ ಹೇಳಿ. ನಾವು ಅನ್ಕೊಂಡಂಗೆ ಒಂದೊಂದ್ಸರಿ ಯಾವುದೂ ಆಗೋದಿಲ್ಲ, ನಾವು ಅನ್ಕೊಳ್ದೇ ಇರೋ ರೀತಿಲೇ ಆಗೋ ಅಂಥದ್ದು. ಹಂಗಾಗಿ ಶಿವುಗೆ ನನಗೆ ಮಾತ್ರ ಮ್ಯಾಚಿಂಗ್ ಸಿಕ್ಕಿತ್ತು. ಇನ್ನು ಯಶುಗೆ ಲೈಟಾಗಿ ಅನ್ಮ್ಯಾಚಿಂಗ್ ಸಿಕ್ಕಿತ್ತು, ಗಗನ್ಗೂ ಕೂಡ ಅನ್ಮ್ಯಾಚಿಂಗೇ ಸಿಕ್ಕಿತ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಇರೋ ಅಂಥ ಬಟ್ಟೆಲೇ ಸದ್ಯಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಈ ಸರಿ ಬರ್ತಡೇನ ಮುಗಿಸ್ಕೊತಾ ಇದ್ದೀವಿ. ಯಾಕೋ ಗೊತ್ತಿಲ್ಲ, ನಮ್ಮನೆ ಬರ್ತಡೇ ಆಗಲಿ ಏನೋ ಒಂದು ಫಂಕ್ಷನ್ ಆಗಲಿ ಯಾವುದೇ ಥರ ಒಂದು ಏನಾದರೂ ಮಾಡಬೇಕು ಅಂತಂದರೆ ಎಲ್ರಿಗೂ ಏನಾದರೂ ಒಂದು ಆಗಿರುತ್ತೆ ಮನೆಯಲ್ಲಿ. ಹಂಗಾಗಿ ಯಾವುದೇ ಥರ ಸ್ವಲ್ಪ ಇಂಟ್ರೆಸ್ಟು ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಸೀಮಂತದಲ್ಲೂ ಅಷ್ಟೇ 7 ಮಂತ್ ಪ್ರೆಗ್ನೆನ್ಸಿಲೇ ತುಂಬಾ ಹುಷಾರಿಲ್ದಂಗೆ ಆಗೋಯ್ತು. ಹಂಗಾಗಿ ಸೀಮಂತನೂ ಕೂಡ ಮಾಡ್ಕೊಳಕ್ಕಾಗ್ಲಿಲ್ಲ. ಇನ್ನು ಅಪ್ಪು ನಾಮಕರಣ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ, ನಮ್ಮ ಅಪ್ಪ ತೀರೋದ್ರು, ಅವಾಗ ಅದನ್ನು ಕೂಡ ಆಗಲಿಲ್ಲ. ಹಂಗಾಗಿ ಬರ್ತಡೇನ ಭಾನುವಾರ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಮತ್ತು ಅವತ್ತೊಂದಿನ ಏನು ಪ್ರಾಬ್ಲಮ್ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಇವತ್ತೇ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾರ ಅಂಥದ್ದು. ಇನ್ನು ಅಪ್ಪುಗೆ ಡ್ರೆಸ್ಸು ಲೈಟಾಗಿ ಅನ್ಮ್ಯಾಚಿಂಗ್ ಇತ್ತು, ಹಂಗಾಗಿ ಅದನ್ನೇ ಕೂಡ ಹಾಕಿದ್ದೀನಿ. ಇನ್ನು ಅವಳಿಗೆ ಎಕ್ಸ್ಟ್ರಾ 3 ಜೊತೆ ಡ್ರೆಸ್ನ ತೊಗೊಂಡು ಬಂದಿದ್ದೆ. ಹಂಗಾಗಿ ಅವಳು ಇದನ್ನು ಕೂಡ ಹಾಕಿಸ್ಕೊಳ್ಳೋಕೆ ರೆಡಿಯಾಗಿರಲಿಲ್ಲ. ಹಂಗಾದ್ರೂ ಒಳಗಡೆ ಒಂದು ಪ್ಯಾಂಟ್ ಹಾಕ್ಬಿಟ್ಟು ಹಾಕಿದ್ದೀನಿ. ಮೇಲ್ಗಡೆ ಬನೀನ್ ಥರ ಹಾಕಿದ್ರೆ ಅದು ಮೇಲ್ಗಡೆ ಹಾಫ್ ಸ್ಲೀವ್ ಇರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಂಗಾಗಿ ಸಿಂಪಲ್ಲಾಗಿ ಈ ಥರ ರೆಡಿ ಮಾಡಿದ್ದೀನಿ. ಅವಳಂತೂ ಜೋರಾಗಿ ಅಳ್ಲಿಕ್ಕೆ ಶುರು ಮಾಡಿಬಿಡ್ತಾಳೆ ಜನ ಎಲ್ಲ ನೋಡಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಬೇರೆ, ಬರ್ತಡೇ ಆಗ್ತಾ ಇರೋದೇ ಬೇರೆ ಅಂತ ಹೇಳಿ ಅನ್ನಿಸ್ತು ನನಗಂತೂ. ಇನ್ನು ಸಾಮಾನ್ಯವಾಗಿ ನಾನು ಹಳೆ ವಿಡಿಯೋಸ್ನ ಯಾರಾದರೂ ನೋಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಅಪ್ಪು ಯಾವ ಥರ ಅಂತ ಹೇಳಿ. ಮನೆಗೆ ಒಬ್ಬರು ಹೊಸಬ್ರು ಯಾರಾದರೂ ಬಂದರೂ ಸಾಕು ಜೋರಾಗಿ ಅಳ್ಲಿಕ್ಕೆ ಶುರು ಮಾಡೋದು, ಆ ಥರ ಎಲ್ಲ ಹಠ ಮಾಡೋದು, ಹಂಗೆಲ್ಲ ಮಾಡ್ತಾ ಇರ್ತಾಳೆ. ಅವ್ರು ಹೋಗೋವರೆಗೂ ಅವಳು ಅಳ್ಳೋದು ನಿಲ್ಸೋದೇ ಇಲ್ಲ. ಆ ಥರ ಎಲ್ಲ ತುಂಬಾ ಹಠ ಮಾಡೋದು ಅವಳು ಬುದ್ಧಿ. ಹಂಗಾಗಿ ಈ ಸತಿನೂ ಯಾವುದೇ ಥರ ಫಂಕ್ಷನ್ನು ಚೆನ್ನಾಗಿ ಆಗೋದಿಲ್ವೇನೋ ಅಂತೇಳಿ ಅಂದ್ಕೊಂಡೆ. ಇನ್ನು ಅವಳು ಯಾವುದೇ ಕಾರಣಕ್ಕೂ ಅಳ್ಲಿಕ್ಕೆ ಶುರು ಮಾಡಲಿಲ್ಲ ಅಂತಲೇ ಹೇಳ್ಬೋದು. ನನ್ನ ಪುಣ್ಯ ಅದು ಅಂತಲೇ ಹೇಳ್ತೀನಿ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ಲು. ಹಂಗಾಗಿ ಇವತ್ತಂತೂ ಜನಗಳೆಲ್ಲ ನೋಡಿ ತುಂಬಾನೇ ಖುಷಿ ಪಡ್ತಾ ಇದ್ದಾಳೆ. ನನಗಂತೂ ಬರ್ತಡೇಗಿಂತ ಅವಳು ಆಕ್ಟಿವ್ ನೋಡಿ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಕೈಗೊಂದು ಪರ್ಸು ಕೊಟ್ಟಿರೋದ್ರಿಂದ ಅದನ್ನ ಇಟ್ಕೊಂಡು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ಲು ಅಂತಾನೆ ಹೇಳ್ಬೋದು. ಇನ್ನು ಫೋಟೋಗ್ರಾಫರು ಕೂಡ ಬಂದಿದ್ರು. ಹಂಗಾಗಿ ಅವಳನ್ನ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ಹಿಡಿಯೋಣ ಅಂತೇಳಿ ತುಂಬಾನೇ ಟ್ರೈ ಮಾಡಿದ್ರು. ಅವಳು ಯಾವುದೇ ಕಾರಣಕ್ಕೂ ಹೊಡ್ಸ್ಕೊಳ್ಳೋಕೆ ರೆಡಿಯಾಗಿರ್ಲಿಲ್ಲ ಫೋಟೋಸ್ನ. ಕೆಳಗಡೆ ಕೂರಿಸ್ಬಿಟ್ರೆ ನಾನು ಬಿಟ್ಬಿಟ್ಟು ಹೊರ್ಟೋಗ್ತೀನಿ ಅಂತ ಹೇಳಿ ಅವಳು ಅಳ್ಲಿಕ್ಕೆ ಶುರು ಮಾಡಿದ್ಲು. ಹಂಗಾಗಿ ಬೇಡಕ್ಕೆ ಬೇಡ, ಆಮೇಲೆ ತುಂಬ ಅಳ್ಲಿಕ್ಕೆ ಶುರು ಮಾಡಿಬಿಟ್ರೆ ರಚ್ಚೆ ಇಟ್ಕೊಂಡ್ಬಿಡ್ತಾಳೆ, ಆಮೇಲೆ ಯಾವ ಫೋಟೋಸು ತೆಗೆಸ್ಕೊಳ್ಳೋದಿಲ್ಲ ಅಂತ ಹೇಳಿ ಆದಷ್ಟು ಅವಳನ್ನ ನಾನೇ ಎತ್ಕೊಂಡ್ಬಿಟ್ಟು ಸ್ವಲ್ಪ ಕೈಯನ್ನು ದೂರ ಇಟ್ಕೊಂಡು ಫೋಟೋಸ್ನ ಹಿಡಿಸ್ತಾ ಇದ್ದೀನಿ. ಎಷ್ಟೊಂದು ಒಂದ್ 2-3 ಸರಿ ಟ್ರೈ ಮಾಡಿದ್ವಿ ಅವಳನ್ನ ನಿಲ್ಲಿಸ್ಲಿಕ್ಕೆ, ಯಾವುದೇ ಕಾರಣಕ್ಕೂ ಅವಳು ಅಳ್ಲಿಕ್ಕೆ ಶುರು ಮಾಡಿಬಿಟ್ಲು. ಹಂಗಾಗಿ ಬೇಡ ಅಂತೇಳಿ ನಾನೇ ಕೈಯಲ್ಲಿ ಸ್ವಲ್ಪ ದೂರ ಇಟ್ಕೊಂಡ್ಬಿಟ್ಟು ಈ ಥರ ಅವಳು ಒಬ್ಳದೇ ಫೋಟೋ ಬರೋ ಥರ ಕ್ಲಿಕ್ ಮಾಡಿಸ್ತಾ ಇದ್ದೀನಿ. ಇನ್ನು ಯಶು ಕೆಳಗಡೆ ಕೂರ್ಲಿಕ್ಕೆ ಅಷ್ಟು ಇಷ್ಟಪಡಲಿಲ್ಲ. ಹಂಗಾಗಿ ಇದ್ರ ಮೇಲೆ ಕೂರಿಸಿ ಸ್ವಲ್ಪ ಫೋಟೋ ಹಿಡಿತೀನಿ ಅಂತ ಹೇಳಿದ್ರು. ಹಂಗಾಗಿ ನಾನು ಇದ್ರ ಮೇಲೆ ಕೂರಿಸಿದ್ದೀನಿ. ಅವಳಿಗೆ ಏನೋ ಒಂಥರ ಖುಷಿ ಆಗ್ಬಿಟ್ಟಿದೆ. ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ಲು. ಜೋರಾಗಿ ಕಿರ್ಚೋದು ಆ ಥರ ಎಲ್ಲ ಮಾಡ್ತಿದ್ದಾಳೆ. ಇನ್ನು ಚಿಕ್ಕ ಮಕ್ಕಳೆಲ್ಲ ಇದ್ರಲ್ಲ, ಹಂಗಾಗಿ ಅದನ್ನೆಲ್ಲ ನೋಡಿ ಲೈಟಿಂಗ್ಸ್ ಎಲ್ಲ ನೋಡಿ ಅವಳಿಗೇನೋ ಒಂಥರ ತುಂಬಾನೇ ಖುಷಿ ಆಗ್ಬಿಟ್ಟು ಜೋರಾಗಿ ಕಿರ್ಚೋದು, ಡ್ಯಾನ್ಸ್ ಮಾಡೋದು ಆ ಥರ ಎಲ್ಲ ಮಾಡ್ತಿದ್ದಾಳೆ. ಚಿಕ್ಕದಾಗಿ ಯಾವ್ದಾದ್ರು ಒಂದು ಮ್ಯೂಸಿಕ್ ಬಂದ್ಬಿಟ್ರೆ ಸಾಕು, ಅದಕ್ಕೂ ಕೂಡ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡ್ತಾಳೆ ಅಂತಲೇ ಹೇಳ್ಬೋದು. ಡ್ಯಾನ್ಸ್ ಬಗ್ಗೆ ತುಂಬಾನೇ ಇಂಟ್ರೆಸ್ಟ್ ಇದೆ ಯಶುಗೆ. ಹಂಗಾಗಿ ಎಲ್ಲೇ ಕೂರ್ಸಿದ್ರು ಎಲ್ಲೇ ಮ್ಯೂಸಿಕ್ ಬಂದ್ರೂ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಇನ್ನು ಮಕ್ಕಳೆಲ್ಲ ಹ್ಯಾಪಿ ಬರ್ತಡೇ ಅಂತ ಹೇಳಿ ಜೋರಾಗಿ ಕೂಗ್ತಾ ಇದ್ರಲ್ವ, ಹಂಗಾಗಿ ತುಂಬಾನೇ ಖುಷಿ ಪಡ್ತಿದ್ದಾಳೆ ಅಂತಲೇ ಹೇಳ್ಬೋದು.
ಇನ್ನು ಯಶುದು ಕೂಡ ಫೋಟೋ ಶೂಟ್ನ ಹೊರಗಡೆ ಕರ್ಕೊಂಡೋಗಿ ಮಾಡ್ಸೋಣ ಅಂತೇಳಿ ಶಿವು ತುಂಬ ಸರಿ ಅಂದ್ಕೊಂಡ್ರು. ನಾನು ಮಂತ್ಲಿ ಮಂತ್ಲಿ ಫೋಟೋಶೂಟ್ನ ಮನೇಲೇ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಏನಕ್ಕೆ ವೇಸ್ಟು ಬೇಡ ಅಂತ ಹೇಳಿ ಮಾಡಿಸಿರ್ಲಿಲ್ಲ. ಹಂಗಾಗಿ ಇವಾಗ ಸ್ವಲ್ಪ ಫೋಟೋಸ್ನ ಹಿಡಿಸ್ತಾ ಇದ್ದೀವಿ ಅಷ್ಟೇ.
ಮಳೆ ಏನಾದರೂ ಬಂದಿಲ್ಲ ಅಂತ ಹೇಳಿದ್ರೆ ನಮ್ಮ ಮನೆ ಹತ್ರನೇ ಒಂದು ಚಿಕ್ಕ ಪಾರ್ಕ್ ಇದೆ, ಡಿ ಗ್ರೂಪ್ ಹತ್ರನೇ. ಅಲ್ಲಿ ಕರ್ಕೊಂಡೋಗಿ ಒಂದು ನಾಲ್ಕೈದು ಜೊತೆ ಬಟ್ಟೆ ತೊಗೊಂಡು ಬಂದಿದ್ವಿ ಅವಳಿಗೆ, ಹೊಸ ಬಟ್ಟೆನ. ಇನ್ನು ಬರ್ತಡೇಗೆ ಬಂದವರು ಕೂಡ ತೊಗೊಂಡು ಬಂದಿದ್ರು. ಹಂಗಾಗಿ ಅದನ್ನೆಲ್ಲ ಹಾಕಿ ಫೋಟೋಶೂಟ್ನ ಮಾಡಿಸ್ಕೊಂಬರ್ಬೋದಿತ್ತು. ಮಳೆ ಬಂದಿದ್ದರಿಂದ ಯಾವುದನ್ನೂ ಮಾಡಲಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇಷ್ಟು ಫೋಟೋಸ್ನ ಹಿಡಿಸ್ಕೊಂಡಿದ್ದಾಳಲ್ಲ, ಅಷ್ಟೇ ಪುಣ್ಯ ನಮ್ಮದು. ಹಾಗಾಗಿ ಇದೆಲ್ಲ ಒಂದು ಮೆಮೊರೀಸ್ಗೆ ಇರಲಿ ಅಂತ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಪಾಪುದು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳಲ್ವ, ಒಂದೊಂದು ಫೋಟೋದಲ್ಲೂ ಒಂದೊಂದು ಥರ ಫೋಸ್ನ ಕೊಟ್ಟಿದ್ದಾಳೆ. ನನಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳೆಲ್ಲ ಇದ್ರಲ್ಲ, ಅವ್ರನ್ನೆಲ್ಲ ನೋಡಿಕೊಂಡು ತುಂಬ ಖುಷಿಯಿಂದ ಫೋಟೋಸ್ನ ಹಿಡಿಸ್ಕೊಂಡ್ಲು.
ಹಂಗಾಗಿ ಅವರು ಕೂಡ ಇಷ್ಟು ಫೋಟೋಸ್ನ ಹಿಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಮಳೆ ಕೂಡ ಬರ್ತಾ ಇದೆ, ಟೈಮ್ ಕೂಡ ಆಗ್ತಿದೆ ಅಂತ ಹೇಳಿ ಶಿವು ಕೂಡ ಕೇಕ್ ತೊಗೊಂಡು ಬರೋಕೆ ಹೋಗಿದ್ರು. ಅವರು ಕೇಕ್ನ ತೊಗೊಂಡು ಬರೋದ್ರೊಳಗಡೆ ಇನ್ನು ಸ್ವಲ್ಪ ಫೋಟೋಸ್ ಹಿಡಿತೀನಿ ಪಾಪುದು ಅಂತ ಹೇಳಿ ಹಿಡಿದ್ರು. ಇವಳ್ದು ಆಗ್ಬಿಡ್ಲಿ, ಆಮೇಲೆ ಮಿಕ್ಕವ್ರದ್ದು ಹಿಡ್ಸೋಣ ಅಂತೇಳಿ ಹಿಡಿಸ್ತಾ ಇದ್ದೀನಿ.
ಇನ್ನು ಹೊರ್ಗಡೆ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ನಮಗೆ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಫ್ರೆಂಡ್ಸ್ಗಳೆಲ್ಲ ಬರಬೇಕಿತ್ತು. ಹಂಗಾಗಿ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಜನ ಬರಲಿಕ್ಕೆ ಆಗೋದಿಲ್ಲ, ಟೂ ವೀಲರಲ್ಲಿ ಬರೋರೆಲ್ಲ. ಹಂಗಾಗಿ ಎಷ್ಟೋ ಜನ ಕಾಲ್ ಮಾಡಿ ಬೇಜಾರು ಮಾಡ್ಕೋಬೇಡಿ, ಸಂಡೇ ಬರ್ತೀವಿ ಅಂತ ಹೇಳಿ ಹೇಳ್ಬಿಟ್ರು. ಇನ್ನು ಮಾಡಿದ ಅಡುಗೆ ಎಲ್ಲ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತೇಳಿ ಒಂದು ಕಡೆ ಬೇಜಾರಾದರೆ, ನನ್ನ ಮಗಳು ಸಂತೋಷ ನೋಡಿ ಇನ್ನೊಂದು ಕಡೆ ಖುಷಿ ಆಗ್ತಾಯಿತ್ತು. ಅವಳ ಖುಷಿ ಮುಂದೆ ನಮಗೆ ಯಾವುದು ಅದು ದೊಡ್ಡದು ಅಂತ ಹೇಳಿ ಅನ್ನಿಸ್ತಾನೆ ಇರಲಿಲ್ಲ. ಹಂಗಾಗಿ ನಾವು ಸಂಜೆ ಟೈಮು ಇಟ್ಕೊಂಡಿದ್ದು, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಹಂಗಾಗಿ ಎಲ್ಲ ಕೆಲಸದಿಂದ ಬರಲಿ ಅಂತ ಹೇಳ್ಬಿಟ್ಟು ನಾವು ಸಂಜೆ ಟೈಮು ಇಟ್ಕೊಂಡಿರೋ ಅಂಥದ್ದು. ಆಮೇಲೆ ಅನ್ನಿಸ್ತಾ ಇತ್ತು, ನಾವು ಮಧ್ಯಾಹ್ನನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಸರಿಯಾಗಿತ್ತು, ಮಧ್ಯಾಹ್ನನೇ ಮಾಡಿಸ್ಬಿಟ್ಟಿದ್ರೆ ಯಾವುದು ರಿಸ್ಕ್ ಆಗ್ತಿರ್ಲಿಲ್ಲ, ಇಷ್ಟೊಂದು ಊಟನೂ ವೇಸ್ಟ್ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು. ನನಗೆ ಊಟ ವೇಸ್ಟ್ ಆಗಿದ್ದು ಒಂದು ಸ್ವಲ್ಪ ಬೇಜಾರಾಯಿತು ಅಂತಲೇ ಅನ್ನಿಸ್ಬೋದು. ಯಾಕಂದರೆ ಒಂದೊತ್ತು ಊಟಕ್ಕೋಸ್ಕರನೇ ಅಲ್ವಾ ಎಲ್ಲರೂ ಕಷ್ಟಪಟ್ಟು ದುಡಿಯೋ ಅಂಥದ್ದು. ಹಂಗಾಗಿ ಅಷ್ಟೊಂದು ನಾನ್ ವೆಜ್ ಐಟಮ್ಸ್ ಎಲ್ಲ ಮಾಡಿಸಿದ್ವಿ. ಹಂಗಾಗಿ ಇಲ್ಲ ಅಂತಂದರೂ ಇನ್ನೂ ಒಂದು 50 ಜನ ಬರಬೇಕಿತ್ತು. ಮಳೆ ಬಂದಿದ್ದರಿಂದ ಬರಲಿಕ್ಕೆ ಆಗಲಿಲ್ಲ. ಹಂಗಾಗಿ ಸ್ವಲ್ಪ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೇನು ಮಾಡಲಿಕ್ಕಾಗೋದಿಲ್ಲ, ಇವಾಗ ಮಾಡ್ಸೋದಾಗ್ಬಿಟ್ಟಿದೆ. ಅಡುಗೆ ಆಗೋಕ್ಕೆ ಮುಂಚೆನೇ ಮಳೆ ಬಂದಿತ್ತು ಅಂತ ಹೇಳಿದ್ರೆ ಸ್ವಲ್ಪ ನೋಡಿಕೊಂಡು ಅಡುಗೆನ ಮಾಡಬೇಕಿತ್ತು. ಆಲ್ರೆಡಿ ಮುಕ್ಕಾಲು ಭಾಗ ಅಡುಗೆ ಆಗೋಗಿತ್ತು, ಆವಾಗಿಂದ ಮಳೆ ಶುರುವಾಯಿತು ಅಂತಲೇ ಹೇಳ್ಬೋದು. ಇನ್ನು ನಾನಂತೂ ಫೋಟೋಸ್ನ ತುಂಬಾ ಚೆನ್ನಾಗಿ ಇಡ್ಸ್ಕೊತಾ ಇದ್ದೀನಿ, ಅಪ್ಪುದು ನಂದು ಎಲ್ಲನೂ. ಇನ್ನು ಶಿವು ಕೆಳಗಡೆ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಅಡುಗೆ ಕಡೆ ಎಲ್ಲ ನೋಡ್ಕೊಳ್ಳಿಕ್ಕೆ ಅವರು ಹೊರ್ಟೋಗಿದ್ರು. ಹಂಗಾಗಿ ಅವರು ಫೋಟೋಸ್ನ ಜಾಸ್ತಿ ಇಡಿಸ್ಕೊಳಕ್ಕಾಗಲಿಲ್ಲ. ಇನ್ನು ಅಪ್ಪು ನಾನೇ ಫೋಟೋಸ್ನ ಇಡ್ಸ್ಕೊಂಡಿರೋ ಅಂಥದ್ದು ಇಷ್ಟುನ. ಇನ್ನು ಲೈಟ್ನು ಕೂಡ ಆಫ್ ಮಾಡಿ ಆನ್ ಮಾಡಿ ಫೋಟೋ ಹಿಡಿತಾ ಇದ್ರು. ಹಂಗಾಗಿ ತುಂಬಾ ಖುಷಿ ಪಟ್ಲು ಅಂತಲೇ ಹೇಳ್ಬೋದು. ಅವಳು ತುಂಬಾ ಎಂಜಾಯ್ ಮಾಡ್ತಾಯಿದ್ಲು, ಡ್ಯಾನ್ಸ್ ಮಾಡಲಿಕ್ಕೆಲ್ಲ ಶುರು ಮಾಡ್ಕೊಂಬಿಟ್ಲು. ಇನ್ನು ಕೇಕು ಕೂಡ ತೊಗೊಂಡು ಬಂದರು, ಟೈಮ್ ಆಗ್ತಿದೆ ಅಂತೇಳಿ. ಸಣ್ಣದಾಗಿ ಹನಿ ಕೂಡ ಬರ್ತಾನೆ ಇದೆ. ಈ ಥರ ಮಳೆ ಬರ್ತದೆ ಅಂತ ಹೇಳಿ ನಾವು ಅಂದ್ಕೊಂಡೇ ಇರಲಿಲ್ಲ. ಇಷ್ಟು ದಿನ ಮಳೆ ಇರಲಿಲ್ಲ, ಇದ್ಕಿದಂಗೆ ಇವತ್ತೇ ಸಡನ್ನಾಗಿ ಮಳೆ ಬಂದಿರೋ ಅಂಥದ್ದು. ಇನ್ನು ಇದ್ರ ಮೇಲ್ಗಡೆ ಕೇಕ್ನ ಮಡಗಿ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು ಈ ಮುಂದೆಗಡೆ ಒಂದು ಟಿಪಾಯಿ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಈ ಕೇಕ್ನ ಇಟ್ಟಿದ್ದೀವಿ. ಇದ್ರ ಮೇಲ್ಗಡೆ ಸ್ವಲ್ಪ ಒಂದು 1 kg ಆದರೂ ತೊಗೊಂಡು ಬಂದು ಕಟ್ ಮಾಡಿ ಅಂತ ಹೇಳಿದ್ರು. ಹಂಗಾಗಿ 2 ಕೇಕ್ನ ತೊಗೊಂಡು ಬಂದಿದ್ರು ಶಿವು. ಆಮೇಲೆ ಫೋಟೋಗ್ರಾಫರ್ ಬಂದು ಏನೂ ಆಗೋದಿಲ್ಲ, ಅದನ್ನು ತೆಗೆದ್ಬಿಟ್ಟು ಇದನ್ನು ಇಡೀ ಏನು ವೆಯ್ಟ್ಗೆ ಬಿದ್ದೋಗೋದಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ತೆಗೆದ್ಬಿಟ್ಟು ಅದು ಲೇಟಾಗಿ ಕಟ್ ಮಾಡ್ಸೋಣ, ಇದನ್ನು ಫಸ್ಟು ಕಟ್ ಮಾಡ್ಸೋಣ ಅಂತೇಳಿ ಶಿವು ತೆಗಿತಾಯಿದ್ರು. ಅಷ್ಟರೊಳಗೆ ಅಪ್ಪುದು ಫೋಟೋ ಸ್ವಲ್ಪ ಹಿಡಿಯೋಣ ಅಂತೇಳಿ ಫೋಟೋಗ್ರಾಫರು ಕೂಡ ಫೋಟೋ ಹಿಡಿತಾ ಇದ್ದಾರೆ. ನೋಡ್ತಾ ಇರ್ಬೋದು ಅಪ್ಪು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಇನ್ನು ಫೈನಲಿ ಕೂಡ ನಮ್ಮ ಮನೆಯವರೆಲ್ಲ ರೆಡಿ ಆಗಿಬಿಟ್ಟು ಇನ್ನು ಕೇಕ್ನ ಕಟ್ ಮಾಡೋಕ್ಕೆ ಶುರು ಮಾಡ್ಕೊತಾ ಇದ್ದೀವಿ. ಟೈಮ್ ಬಂದು 7:15 ಆಯಿತು. ಇನ್ನು ಬಂದವ್ರಿಗೆಲ್ಲ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಶಿವ್ಗೆ ಗ್ರೀನ್ ಕಲರ್ ಶರ್ಟ್ ತೊಗೊಂಡು ಬನ್ನಿ ಅಂತ ಹೇಳಿದೆ. ಅವರು ಬ್ಲೂ ಕಲರ್ ತೊಗೊಂಡು ಬಂದುಬಿಟ್ಟಿದ್ರು. ನಾನು ಫೋಟೋಸ್ನ ಬ್ಲೂ ಕಲರ್ ಕಳಿಸಿದ್ದೆ. ಅವರು ಬಾರ್ಡರು ಗ್ರೀನ್ ಬಂದಿದೆಯಲ್ಲ, ಸೀರೆ ಪೂರ್ತಿ ಬ್ಲೂ ಇದೆ ಅಂತ ಹೇಳ್ಬಿಟ್ಟು ಈ ಕಲರ್ ತೊಗೊಂಡು ಬಂದಿರೋ ಅಂಥದ್ದು. ಲೈಟಾಗೆ ಮ್ಯಾಚ್ ಆಗ್ತಾಯಿತ್ತು. ಇವಾಗ ಹೋಗಿ ತೊಗೊಂಡು ಬರ್ಲಿಕ್ಕೂ ಟೈಮ್ ಇಲ್ಲ ಅಂತೇಳಿ ಇರೋದ್ರಲ್ಲೇ ಕಟ್ ಮಾಡೋಣ ಅಂತೇಳಿ ಮಾಡ್ತಾರ ಅಂಥದ್ದು. ಒಂಥರ ಅರ್ಜೆಂಟಲ್ಲೇ ಆಗೋಯ್ತು ಅಂತಲೇ ಹೇಳ್ಬೋದು ಬರ್ತಡೇ. ಇನ್ನು ಯಶು ನೋಡ್ತಾ ಇರ್ಬೋದು, ಕ್ಯಾಂಡಲ್ ಹಚ್ಚಿದ್ ನೋಡಿ ಅಳ್ತಾಳೆ ಅಂತ ಹೇಳಿ ಅಂದ್ಕೊಂಡೆ, ಪಟಾಕಿ ಅಂತ ಹೇಳ್ಬಿಟ್ಟು. ಅವಳು ಯಾವುದೇ ಕಾರಣಕ್ಕೂ ಅಳ್ತಾನೆ ಇಲ್ಲ, ತುಂಬಾ ಖುಷಿ ಪಡ್ತಾ ಇದ್ದಾಳೆ ಬೆಳಕು ಎಲ್ಲ ನೋಡ್ಬಿಟ್ಟು. ಇಷ್ಟು ಸಮಾಧಾನದಲ್ಲಿ ಇರ್ತಾಳೆ ಅಂತ ಹೇಳಿ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಬರ್ತಡೇ ದಿನ ಚೆನ್ನಾಗಿ ನಿದ್ದೆ ಮಾಡಿ ಎಬ್ಬಿಸಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಕೇಕ್ನು ಕೂಡ ನಾನೇ ಕಟ್ ಮಾಡ್ತೀನಿ ಅಂತ ನೋಡಿ ಚಾಕೆಲ್ಲ ಕಿತ್ಕೊಂಡು ಅವಳೇ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದಾಳೆ.
ಇನ್ನು ನಾವು ಬರ್ತಡೇದು ವೀಡಿಯೋಸ್ ಏನೂ ಮಾಡಿಸಿರ್ಲಿಲ್ಲ, ಫೋಟೋಸ್ ಮಾತ್ರ ತೆಗಿಲಿಕ್ಕೆ ಹೇಳಿರೋ ಅಂಥದ್ದು. ಇನ್ನು ನಮ್ಮ ಅಕ್ಕನ ಮಗಳು ಸ್ವಲ್ಪ ವೀಡಿಯೋಸ್ನ ಮಾಡಿದ್ಲು ನನ್ನ ಮೊಬೈಲಲ್ಲಿ. ಹಂಗಾಗಿ ಫೋಟೋಸು ಮತ್ತು ವೀಡಿಯೋಸು ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಇರೋಂಥದ್ದು. ಫುಲ್ಲು ವೀಡಿಯೋಸ್ನ ಮಾಡಿದರೆ ವೀಡಿಯೋನೇ ಆಗ್ತಾಯಿದೆ. ಹಂಗಾಗಿ ಅವಳು ಅರ್ಧ ವೀಡಿಯೋನ ಮಾಡಿರೋ ಅಂಥದ್ದು. ಹಾಗಾಗಿ ನಾನು ಫೋಟೋಸು ಬಂದಮೇಲೆ ಫೋಟೋಸ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅಪ್ಪು ನೋಡಿ ಎಲ್ಲರೂ ವಿಶ್ ಮಾಡ್ತಾ ಇರೋದು ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ ಅಂತ ಹೇಳಿ. ಇದ್ರ ಮುಂದೆ ನಮ್ಗೆ ಎಷ್ಟೇ ಕೋಟಿ ಕೊಟ್ರು ಯಾವುದೇ ಥರ ಸಂತೋಷ ಸಿಗಲ್ಲ ಅಂತ ಹೇಳಿ ಅನಿಸುತ್ತೆ. ಮಕ್ಕಳು ಖುಷಿನೇ ಅದ್ರ ಮುಂದೆ ಇನ್ನೇನಿದೆ ಹೇಳಿ. ನಮಗೆ ಮಕ್ಕಳು ಚೆನ್ನಾಗಿದ್ದರೆ ನಮ್ಗೆ ಅದೇ ಖುಷಿ ಅಂತ ಹೇಳಿ ಅನಿಸುತ್ತೆ. ಇನ್ನು ಶಿವನು ಕೂಡ ಈ ಕೇಕ್ನ ಅವರೇ ಇಷ್ಟಪಟ್ಟು ತುಂಬಾ ಇದೇ ಥರನೇ ಬೇಕು ಅಂತೇಳಿ ಅವರೇ ಆರ್ಡ್ರ್ ಕೊಟ್ಟು ಮಾಡಿಸಿರೋ ಅಂಥದ್ದು. ಕೇಕು ಕೂಡ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಡಿ ಗ್ರೂಪ್ ಹತ್ರನೇ ಇದೆ ಹಾಸನಾಂಬ ಬೇಕ್ರಿ ಅಂತ ಹೇಳ್ಬಿಟ್ಟು. ಗಗನ್ ಬರ್ತಡೇಲೂ ಅಲ್ಲೇನೆ ನಾವು ಕೇಕ್ನ ಮಾಡಿಸಿರೋ ಅಂಥದ್ದು. ಆಲ್ಮೋಸ್ಟು ನಮ್ಮ ಮನೇಲಿ ಯಾವುದೇ ಥರ ಫಂಕ್ಷನ್ ಆದ್ರೂ ಬರ್ತಡೇ ಆದ್ರೂ ಅಲ್ಲೇ ಕೇಕ್ನ ಮಾಡಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಯಶುಗೆ ಮಂತ್ಲಿ ಮಂತ್ಲಿ ಕೇಕ್ನ ಕಟ್ ಮಾಡಿಸ್ತೀನಲ್ವ, ಅಲ್ಲೇನೆ ತೊಗೊಂಡು ಬಂದು ಮಾಡಿಸ್ತಾ ಇದ್ದೆ. ಹಂಗಾಗಿ ಕೇಕು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾನೆ ಅಂತಲೇ ಹೇಳ್ಬೋದು.
ಇನ್ನು ಯಶುಗೆ ಯಾರ ಹತ್ರನೂ ಕೇಕ್ನ ಕಟ್ ಮಾಡಿ ತಿನ್ನಿಸ್ಲಿಲ್ಲ ನಾವು. ಚಿಕ್ಕ ಮಗು ಅಲ್ವಾ, ಸುಮ್ಮನೆ ಕೇಕ್ದು ಪೇಸ್ಟ್ರೀಸ್ ಎಲ್ಲ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ಕ್ರೀಮ್ ಎಲ್ಲ ಕೆಮ್ಮಲಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾರ ಕೈಲೂ ತಿನ್ನಿಸಿರ್ಲಿಲ್ಲ. ನಾವೇನೇ ಸ್ವಲ್ಪ ತಿನ್ನಿಸ್ಬಿಟ್ಟು ಸುಮ್ಮನೆ ಆಗಿದ್ವಿ. ಇವಾಗ ಅವಳೇ ಕಟ್ ಮಾಡಿ ಅವಳೇ ತಗೊಂಡು ತಿಂತಾ ಇದ್ದಾಳೆ. ಎಷ್ಟು ನೀಟಾಗಿ ತಿಂತಾ ಇದ್ದಾಳೆ ನೋಡಿ. ಇದನ್ನೆಲ್ಲ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಬೇರೆ ಮಕ್ಕಳಾಗಿದ್ದರೆ ಹಠ ಮಾಡೋವು ಕಟ್ ಮಾಡಲಿಕ್ಕೆ. ಯಶು ಆ ಥರ ಏನಿಲ್ಲ, ತುಂಬ ಚೆನ್ನಾಗಿ ಅಭ್ಯಾಸ ಆಗಿದ್ದಾಳೆ.
ಇನ್ನು ಯಶುಗೆ ಕೇಕ್ ಕಟ್ ಮಾಡೋದು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ಮನೆಗೆ ಯಾವುದೇ ಥರ ಕೇಕ್ ತೊಗೊಂಡು ಬಂದ್ರೂ ಅವಳೇ ಫಸ್ಟು ಕಟ್ ಮಾಡಬೇಕು. ಹಂಗಾಗಿ ಸಣ್ಣ ಪುಟ್ಟ ಕೇಕ್ ತಂದ್ರೂ ಕೂಡ ಅವಳೇ ಕಟ್ ಮಾಡೋದು ಆ ಥರ ಎಲ್ಲ ಮಾಡ್ತಾಳೆ. ಇನ್ನು ಕೇಕ್ ಎಲ್ಲ ಕಟ್ ಮಾಡಾದ್ಮೇಲೆ ಇನ್ನು ಪ್ಲೇಟ್ಗೂ ಕೂಡ ಕೇಕ್ನ ಹಾಕ್ಬಿಟ್ಟು ಕೊಡ್ತಾ ಇದ್ದಾರೆ. ಇನ್ನು ಲೈಟಾಗೆ ಆಲ್ರೆಡಿ ಮಳೆ ಹನಿಲಿಕ್ಕೆ ಶುರು ಮಾಡಿದೆ. ಇನ್ನು ಬಂದವರು ಸಹಿತ ಊಟ ಮಾಡ್ದಲೇ ಹೋಗ್ಬಿಟ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕೇಕ್ನು ಕೂಡ ಕಟ್ ಮಾಡ್ತಾವ್ರೆ. ಆಲ್ರೆಡಿ ಮಳೆ ಬಂದಿರೋದ್ರಿಂದ ಬಂದಿರೋ ಜನಗಳೇ ಕಡಿಮೆ ಆಗಿಬಿಟ್ಟಿದೆ. ಇನ್ನೂ ಸ್ವಲ್ಪ ಜನ ಬರಬೇಕಿತ್ತು, ಮಳೆಯಿಂದ ಬರೋಕ್ಕಾಗಿಲ್ಲ. ಇನ್ನು ಸ್ವಲ್ಪ ಜನ ಲೇಟ್ ಆಗುತ್ತೆ ಹೊರಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರು. ಹಂಗಾಗಿ ಬೇಗನೆ ಶುರು ಮಾಡ್ಕೊಂಡಿದ್ದೀವಿ. ಇದೆಲ್ಲ ಒಂಥರ ಮೆಮೊರೀಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಶಿವ್ಗೆ ತುಂಬ ದಿನದಿಂದ ಹೇಳ್ತಾ ಇದ್ದೆ, ಅಪ್ಪುದು ಚಿಕ್ಕ ಮಗುದೆಲ್ಲ ಫೋಟೋಸು ಆ್ಯಡ್ ಮಾಡಿಬಿಟ್ಟು ಒಂದು ಈ ಥರ ಇದು ಮಾಡಿಸಿ ಅಂತ ಹೇಳ್ಬಿಟ್ಟು. ಅವರು ಬರ್ತಡೇ ಎಲ್ಲ ಮುಗಿಲಿ, ಎಲ್ಲ ಒಟ್ಟಿಗೆ ಮಾಡ್ಸೋಣ ಅಂತ ಹೇಳಿದರು. ಅಷ್ಟರೊಳಗಡೆ ಗಿಫ್ಟಾಗೇ ಬಂದಿದೆ. ಇವಾಗ ಬರ್ತಡೇದೆಲ್ಲ ನಾವು ಸಪ್ರೇಟು ಮಾಡಿಸ್ಬೇಕಾಗುತ್ತೆ. ಹಂಗಾಗಿ ತುಂಬಾ ಚೆನ್ನಾಗಿದೆ ಗಿಫ್ಟ್ ಅಂತೂ, ನಂಗೆ ತುಂಬಾ ಇಷ್ಟ ಆಯಿತು. ಇನ್ನು ಶಿವದು ನಂದು ಯಾವುದೂ ಫೋಟೋಸ್ ಯಾವುದು ಈ ಥರ ಇರಲಿಲ್ಲ. ಮದುವೆಲೂ ಕೂಡ ನಾವು ಯಾವುದೂ ಫೋಟೋಸು ಹೊಡ್ಸ್ಕೊಂಡಿರಲಿಲ್ಲ. ಹಂಗಾಗಿ ಇವಾಗ ಕೂಡ ಇದನ್ನು ಸ್ವಲ್ಪ ಸಿಂಪಲ್ಲಾಗಿ ಇಡಿಸ್ಕೊತಾ ಇದ್ದೀವಿ. ಇನ್ನು ಶಿವುಗೆ ಮಳೆ ಬರ್ತಾ ಇರೋದ್ರಿಂದ ಎಲ್ಲರೂ ಊಟ ಮಾಡ್ದಲ್ಲೇ ಎಲ್ಲೋ ಹೊರ್ಟೋಗ್ಬಿಡ್ತಾರೋ ಅಂತೇಳಿ ಅದ್ರ ಕಡೆ ಗಮನ ಇತ್ತು. ಹಂಗಾಗಿ ಅವರು ಫೋಟೋ ಇಡ್ಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ನಾನು ಬಲವಂತ ಮಾಡಿ ಡೈಲಿ ಫಂಕ್ಷನ್ ಮಾಡೋಕ್ಕಾಗುತ್ತಾ ಬನ್ನಿ ಅಂತ ಹೇಳಿ ಇಷ್ಟು ಫೋಟೋಸ್ನ ಇಡಿಸಿರೋ ಅಂಥದ್ದು. ಹಂಗಾದ್ರೂ ತುಂಬಾ ನಾಚ್ಕೊತಾ ಇದ್ರು. ಎಲ್ಲರೂ ಇದ್ರಲ್ಲ ಅವ್ರ ಮುಂದೆ ಎಲ್ಲ ಫೋಟೋ ಇಡ್ಸ್ಕೊಳ್ಳೋದು ಹೆಂಗೆ ಅಂತ ಹೇಳ್ಬಿಟ್ಟು. ಶಿವುಗೆ ಈ ಥರದ್ದೆಲ್ಲ ಫಸ್ಟ್ ಟೈಮ್ ಅಲ್ವಾ, ಹಂಗಾಗಿ ತುಂಬಾ ನಾಚ್ಕೊತಾ ಇದ್ರು ಅಂತಲೇ ಹೇಳ್ಬೋದು. ಇನ್ನು ಯಶು ಜೊತೆ ನಾನಂತೂ ತುಂಬಾ ಚೆನ್ನಾಗಿ ಫೋಟೋಸ್ನ ಇಡಿಸ್ಕೊಂಡೆ. ಯಾರೂ ಇರಲಿಲ್ಲ ಮನೆಯಲ್ಲಿ, ಹಂಗಾಗಿ ಫ್ರೀಯಾಗಿದ್ವಲ್ಲ ಅಂತೇಳಿ ಎಲ್ಲರೂ ಊಟಕ್ಕೆ ಹೋಗಿದ್ರು. ಹಾಗಾಗಿ ಫೋಟೋಸ್ನ ಇಡಿಸ್ಕೊಂಡಿರೋ ಅಂಥದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸು ಕೂಡ. ಇದೆಲ್ಲ ನಮ್ಮ ಅಕ್ಕನ ಮಗಳು ಫೋಟೋ ತೆಗ್ದಿರೋ ಅಂಥದ್ದು ಫೋನಲ್ಲಿ. ಇನ್ನು ಕ್ಯಾಮ್ರಾದಲ್ಲಿ ತೆಗ್ದಿರೋದು ಆಲ್ಬಮ್ ಮಾಡಲಿಕ್ಕೆ ಹೇಳಿದ್ದೀವಿ ಸಿಂಪಲಾಗೆ. ಅದನ್ನು ಕೂಡ ಈಸ್ಕೊಂಡು ಬಂದಮೇಲೆ ಆ್ಯಡ್ ಮಾಡ್ತೀನಿ, ಅದರಲ್ಲಿ ಯಾವ ಥರ ಬಂದಿದೆ ಫೋಟೋಸು ಅಂತ ಹೇಳ್ಬಿಟ್ಟು. ನಾನಿನ್ನು ಈ ಫೋಟೋಸ್ ಎಲ್ಲ ಆ್ಯಡ್ ಮಾಡಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಫೋಟೋಸ್ ಎಲ್ಲ ಒಂಥರ ಮೆಮೊರೇಬಲ್ ಆಗಿ ಇರಬೇಕು ನಮ್ಮ ಮಕ್ಳಿಗೆ. ಇದನ್ನೆಲ್ಲ ನೋಡಿದಾಗ ಅವರು ಖುಷಿ ಪಡಬೇಕು, ಈ ಥರ ಎಲ್ಲ ಫೋಟೋಸ್ ಇಡಿಸ್ಕೊಂಡಿದ್ವಾ ನಾವು ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ನಮ್ಮದು ಹುಡಿಕೊಂತೀವಿ ಅಂತ ಹೇಳಿದ್ರು ಚಿಕ್ಕ ಮಕ್ಳದು ಒಂದು ಫೋಟೋಸ್ ಎಲ್ಲ ಒಂದು ಥಿಂಗ್ಸು ಕೂಡ ಯಾವುದೂ ಇಲ್ಲ. ಹಂಗಾಗಿ ನಾವು ತುಂಬಾ ಆಸೆ ಪಡ್ತೀವಿ, ನಾವು ಚಿಕ್ಕ ಮಗು ಇದ್ದಾಗ ಯಾವ ಥರ ಇದ್ವಿ, ಹೆಂಗಿದ್ವಿ ಏನು ಅಂತ ಹೇಳ್ಬಿಟ್ಟು. ಬೇರೆಯವರೆಲ್ಲ ಹೇಳ್ಬೇಕಾದ್ರೇ ಅಷ್ಟು ಖುಷಿ ಆಗುತ್ತೆ. ಅಂಥದ್ರಲ್ಲಿ ಒಂದು ಫೋಟೋಸಾರು ಇದ್ದಿದ್ರೆ ನೋಡ್ಕೊಬೋದಿತ್ತಲ್ಲ ಅಂತ ಹೇಳಿ ಅನ್ಕೊತೀವಿ. ಹಂಗಾಗಿ ನಮ್ಮ ಮಕ್ಳಿಗಾದ್ರೂ ಫೋಟೋಸ್ ಎಲ್ಲ ಇರಲಿ, ಈ ಥರ ಫ್ಯಾಮಿಲಿ ಎಲ್ಲ ಇದ್ದರು, ನಮ್ಮ ಅಜ್ಜಿ ನಮ್ಮಮ್ಮ ಆ ಥರ ಎಲ್ಲ ಇದ್ದರು ಅಂತ ಹೇಳಿ ಅವಕ್ಕೂ ಕೂಡ ಒಂದು ಖುಷಿ ಆಗುತ್ತೆ. ಹಂಗಾಗಿ ತೆಗ್ಸಿರೋ ಅಂಥದ್ದು. ಇನ್ನು ನಮ್ಮ ಅಪ್ಪ ತೀರೋಗಿ ಇವಾಗ ಒಂದು ವರ್ಷ ಆಗ್ತಾ ಇದೆ. ಅವ್ರ ಹತ್ರ ನಮ್ಮದು ಯಾವುದೋ ಒಂದು ಫೋಟೋಸು ಕೂಡ ಇಲ್ಲ, ನಮ್ಮ ಜೊತೆ ಇರೋ ಅಂಥದ್ದು ಒಂದು ಫೋಟೋಸು ಯಾವುದೂ ಇಲ್ಲ. ಹಂಗಾಗಿ ಅದನ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ದೀವಿ. ಫೋಟೋಸಲ್ಲಿ ಯಾರು ಇದ್ದಿದ್ರೆ ನೋಡ್ಬೋದಿತ್ತಲ್ವಾ ಅಂತ ಹೇಳಿ ಅನ್ಕೊತೀವಿ. ಹಂಗಾಗಿ ಇರಲಿ ಒಂದು ಫೋಟೋಸು ಅಂತ ಹೇಳಿ ತೆಗ್ಸಿದ್ದೀವಿ. ಇನ್ನು ಮಕ್ಳುಗಳು ನೋಡ್ತಾ ನೋಡ್ತಿದ್ದಂಗೆ ಎಷ್ಟು ದೊಡ್ಡವರಾಗ್ಬಿಡ್ತಾರೆ ಅಲ್ವಾ. ಯಶುಗೆ ಗಗನು ಒಂದು ಗಿಫ್ಟು ಕೂಡ ತೊಗೊಂಡು ಬಂದಿದ್ದ, ನೋಡಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಇವ್ರು ಬಂದು ಅಮ್ಮನ ಫ್ರೆಂಡ್ಸ್ಗಳು ಲಗ್ಗೆರೆಯಿಂದ ಬಂದಿದ್ದರು, ಅವ್ರನ್ನೂ ಕೂಡ ಕರೆದಿದ್ವಿ. ಇವಳು ಬಂದು ನನ್ನ ಬೆಸ್ಟ್ ಫ್ರೆಂಡು, ಕ್ಲಾಸ್ಮೇಟು ಕೂಡ ಹೌದು.
ಹಂಗಾಗಿ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ವಿ. ಇನ್ನು ದೊಡ್ಡಮ್ಮವರೆಲ್ಲ ಹೊಸ್ಕೆ ಫಂಕ್ಷನ್ಗೆ ಬಂದವರು ಇಲ್ಲೇ ಉಳ್ಕೊಂಡಿದ್ರು, ಬರ್ತಡೇ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಇನ್ನು ಊರ ಕಡೆಯಿಂದ ಬರ್ತಡೇಗೆ ಅಂತ ಹೇಳಿ ಯಾರೂ ಬಂದಿರಲಿಲ್ಲ. ಹೊಸ್ಕೆ ಫಂಕ್ಷನ್ಗೆ ಬಂದವರು ಉಳ್ಕೊಂಡಿರೋ ಅಂಥದ್ದು. ಇನ್ನು ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಗಂಡ ಅವರು ಒಂದಿಬ್ಬರು ಜನ ಬಂದಿದ್ರು ಅಷ್ಟೇ. ಇನ್ನು ಮಿಕ್ಕವರೆಲ್ಲ ಬೆಂಗಳೂರಲ್ಲಿ ಏನಿದ್ದೀವಿ ಅವರೇನೆ ಬಂದು ಬರ್ತಡೇನ ಸೆಲೆಬ್ರೇಷನ್ ಮಾಡಿರೋ ಅಂಥದ್ದು. ನಮ್ಮ ಅತ್ತೆ ಮಾವನೂ ಕೂಡ ಬರಲಿಕ್ಕೆ ಟೈಮು ಆಗಲಿಲ್ಲ ಅಂತಲೇ ಹೇಳ್ಬೋದು. ಅವ್ರಿಗೆ ತುಂಬಾ ಹುಷಾರಿಲ್ಲ ಈ ನಡುವೆ. ಹೋಗಿ ಕರ್ಕೊಂಡು ಬರೋಕ್ಕೆ ಹೋಗ್ಬೇಕು ಅವ್ರನ್ನ, ಬಸ್ಸಲ್ಲೆಲ್ಲ ಬರಲಿಕ್ಕೆ ಕೂರ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಹಂಗಾಗಿ ಎರಡನೇ ವರ್ಷ ಬರ್ತಡೇನ ಊರಲ್ಲೇ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಆವಾಗ ಸರಿ ಹೋಗುತ್ತೆ ಅಂತ ಹೇಳಿ ಅವರು ಬಂದಿರಲಿಲ್ಲ. ಇವ್ರು ಬಂದು ನನ್ನ ತಮ್ಮನ ಹೆಂಡ್ತಿ ಮತ್ತು ನನ್ನ ತಮ್ಮನ ಮಕ್ಕಳು. ನನ್ನ ತಮ್ಮನಿಗೆ ಔಟ್ಸೈಡು ಕೆಲಸ ಇರೋದ್ರಿಂದ ಅವನು ಆಂಧ್ರಾಗ ಹೊರಟೋಗಿದ್ದ. ಇನ್ನು ಇವ್ರು ಬಂದು ನಮ್ಮ ಅತ್ತೆ ಮಕ್ಕಳು, ಅವರು ಕೂಡ ಬಂದಿದ್ರು. ಇನ್ನು ಇವ್ರು ಬಂದು ನನ್ನ ಬೆಸ್ಟ್ ಫ್ರೆಂಡು ಅಂತ ಹೇಳ್ಬೋದು. ಅವ್ರ ಹಸ್ಬೆಂಡು ಸ್ವಲ್ಪ ಲೇಟಾಗಿ ಬಂದರು, ಹಂಗಾಗಿ ಮತ್ತೆ ಫೋಟೋನ ಇಡ್ಸ್ಕೊಂಡ್ವಿ. ಹಂಗಾಗಿ ಅವನಿಗೆ ಬರಲಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಅದೊಂದು ಸ್ವಲ್ಪ ತುಂಬಾ ಬೇಜಾರಿತ್ತು ನನಗೆ. ಇದೇ ನಮ್ಮ ಮನೇಲಿ ಫಸ್ಟ್ನೇ ಫಂಕ್ಷನ್ನು, ನನ್ನ ತಮ್ಮನೇ ಬರ್ನಿಲ್ವಲ್ಲ ಅಂತ ಹೇಳ್ಬಿಟ್ಟು. ನನ್ನ ತಮ್ಮ ಈ ಸರಿ ಬರ್ತಡೆಗೆ ಮಿಸ್ ಆದ ಅಂತಲೇ ಹೇಳ್ಬೋದು. ಮುಡಿ ಕೊಡ್ಸೋದ್ರಿಂದ ಎಲ್ಲ ಅವನೇ ಇದ್ದ. ಈ ಬರ್ತಡೆಗೆ ಇರಲಿಲ್ವಲ್ಲ ಫಸ್ಟ್ನೇ ವರ್ಷ ಫಂಕ್ಷನ್ನು ಅಂತ ಹೇಳಿ ತುಂಬಾ ಬೇಜಾರಾಯಿತು. ಮಳೆ ಬಂದಿದ್ರಿಂದ ಚಿಕ್ಕ ಮಕ್ಳುಗಳು ಯಾರನ್ನೂ ಕರ್ಕೊಂಡು ಬರ್ಲಿಕ್ಕಾಗ್ಲಿಲ್ಲ, ಹಂಗಾಗಿ ದೊಡ್ಡವ್ರು ಮಾತ್ರ ಬಂದಿದ್ರು. ಇನ್ನು ಲಗ್ಗೆರೆಯಿಂದ ತುಂಬ ಜನ ಫ್ರೆಂಡ್ಸು ಬಂದಿದ್ರು ಅಂತಲೇ ಹೇಳ್ಬೋದು. ಇವರೆಲ್ಲ ಲಗ್ಗೆರೆಯವರು, ನಮ್ಮ ಮನೆ ಪಕ್ಕದಲ್ಲಿರೋರು. ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದೆ. ತುಂಬಾ ಖುಷಿಯಿಂದ ಬಂದಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು, ಅಷ್ಟು ದೂರದಿಂದ ಬಂದಿದ್ರಲ್ಲ ಹೇಳಿದ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಇವರು ನನ್ನ ತಂಗಿ, ನನ್ನ ತಂಗಿ ಗಂಡ ಅವರು ಕೂಡ ಬಂದಿದ್ರು. ಅವ್ರದ್ದು ಕೂಡ ಫೋಟೋಸು ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಶುಗೆ ಎಲ್ಲರೂ ಫ್ಯಾಮಿಲಿ ಯಾರು ಏನು ಅಂತ ಹೇಳಿ ತಿಳಿಸ್ಕೊಡ್ಬೇಕಲ್ವ, ಹಂಗಾಗಿ ಇವರೆಲ್ಲ ನಮ್ಮೂರವರು. ಇನ್ನು ನಾವೇನೇ ಅವರು ಇವರು ಅಂತೇಳಿ ದ್ವೇಷ ಮಾಡಿ ಬಿಟ್ಬಿಟ್ರೆ ಮಕ್ಕಳು ಅದೇ ದ್ವೇಷನ ಮಾಡಲಿಕ್ಕೆ ಶುರು ಮಾಡ್ಕೊತವೆ. ಆದಷ್ಟು ನಮ್ಮ ಕೈಲಿ ತಿಳಿಸ್ಕೊಡೋದನ್ನ ತಿಳಿಸ್ಕೊಡ್ಬೇಕು. ಅವರು ಮುಂದಕ್ಕೆ ಕರೆಯೋದು ಭಾವಣಿಸೋದು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ಬುದ್ಧಿನ ಹೇಳ್ಕೊಡ್ಬೇಕು ಅಂತೇಳಿ ಅಂದ್ಕೊಂಡಿರೋ ಅಂಥದ್ದು. ಇನ್ನು ಶಿವು ಅವಾಗವಾಗ ಬಂದು ಒಂದೊಂದು ಫೋಟೋಸ್ನ ಹೊಡ್ಸ್ಕೊಂಡು ಹೋಗಿದ್ರು, ಹಂಗಾಗಿ ಅದನ್ನು ಕೂಡ ಸೆಂಟ್ರಲ್ಲಿ ಆ್ಯಡ್ ಮಾಡಿದ್ದೀನಿ. ಅವ್ರದ್ದು ಜಾಸ್ತಿ ಫೋಟೋಸ್ ಏನು ಇಡ್ಸ್ಕೊಂಡಿರ್ಲಿಲ್ಲ ಅವರು. ಹಂಗಾಗಿ ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ಫಂಕ್ಷನ್ನು ಇನ್ನೂ ತುಂಬ ಚೆನ್ನಾಗಾಗಿರೋದು. ಇವ್ರು ಬಂದು ನಮ್ಮ ರೋಡಲ್ಲಿ ಇರೋರು, ಹಂಗಾಗಿ ನಮ್ಮ ರೋಡಲ್ಲಿ ಎಲ್ಲರಿಗೂ ಹೇಳಿದ್ವಿ, ಹಂಗಾಗಿ ಅವರು ಕೂಡ ಬಂದಿದ್ರು ಅಂತಲೇ ಹೇಳ್ಬೋದು. ಇನ್ನು ಗಗನು ಕೂಡ ಊಟಕ್ಕೆ ಎಲ್ಲ ಬಡಿಸ್ಬಿಟ್ಟು ಲಾಸ್ಟಲ್ಲಿ ಬಂದು ಅವನು ಕೂಡ ಫೋಟೋಸ್ನ ಇಡಿಸ್ಕೊತಾ ಇದ್ದಾನೆ.
ಇನ್ನು ಎಲ್ಲರೂ ಕೂಡ ಊಟಕ್ಕೆ ಹೋಗಿದ್ರು, ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆವಾಗಲೇ ಟೈಮ್ ಬಂದು 8:30 ಆಗಿತ್ತು.
ಇನ್ನು ಎಲ್ಲರೂ ಕೂಡ ಊಟ ಮಾಡೋ ಸಮಯಕ್ಕೆ ಮಳೆ ಕೂಡ ಸ್ವಲ್ಪ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಮಳೆ ಕೂಡ ನಿಂತ್ಕೊಂಡ್ಮೇಲೆ ಎಲ್ಲರೂ ನೆಮ್ಮದಿಯಾಗಿ ಊಟ ಮಾಡ್ಬೋದಲ್ಲ ಅಂತೇಳಿ ಊಟನೂ ಕೂಡ ಮಾಡ್ತಾಯಿದ್ರು. ಇನ್ನು ರಿಟರ್ನ್ ಗಿಫ್ಟಾಗಿ ನಾವು ಪ್ಲೇಟ್ನು ಕೂಡ ತೊಗೊಂಡು ಬಂದಿದ್ವಿ. ಎಲ್ಲರೂ ಬಟ್ಲು ತೊಗೊಂಡು ಬರ್ತಾರೆ, ಬಟ್ಲು ಆಲ್ರೆಡಿ ಎಲ್ಲರೂ ಮನೆಯಲ್ಲೂ ಅದೇನೇ ಕೊಟ್ಟಿರ್ತಾರೆ ಅಂತೇಳಿ ಪ್ಲೇಟ್ಗಳನ್ನ ತೊಗೊಂಡು ಬಂದಿದ್ವಿ ರಿಟರ್ನ್ ಗಿಫ್ಟಾಗಿ. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ನಮಗೆ ತುಂಬಾ ಕಡಿಮೆ ಪ್ರೈಸಲ್ಲೇ ಹಾಕ್ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಇನ್ನು ಊಟ ಮಾಡೋ ಸಮಯಕ್ಕಾದರೂ ಮಳೆ ನಿಲ್ತಲ್ಲ ಅನ್ನೋದೇ ಅದೇ ಒಂದು ಖುಷಿಯಾಗಿತ್ತು ನಮಗೆ. ನೆಮ್ಮದಿಯಾಗಿ ಎಲ್ಲರೂ ಜನಗಳು ಊಟನಾದರೂ ಮಾಡ್ಬೋದಲ್ಲ ಅಂತೇಳಿ. ಫಂಕ್ಷನ್ನು ಮನೆ ಒಳಗಡೆ ಮಾಡೋದ್ರಿಂದ ಮಳೆ ಬಂದಿದ್ರು ನಡೀತಾ ಇತ್ತು. ಇನ್ನು ಊಟಕ್ಕೆಲ್ಲ ಹೊರಗಡೆ ಪೆಂಡಲ್ ಹಾಕ್ಸಿದ್ವಿ ಹಂಗಾಗಿ.
ಇನ್ನು ನನಗೆ ಫೋಟೋಸು ಹಿಡಿತೀನಿ ಅಂತ ಹೇಳಿ ಸ್ಟುಡಿಯೋದವರು ಫೋಟೋಸ್ನ ಹಿಡ್ದಿದ್ದಾರೆ. ಈ ಥರ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಯಾವುದು ಕೂಡ ಈ ಥರ ಫೋಟೋಸ್ನ ಮದುವೆಯಲ್ಲೂ ಕೂಡ ಒಂದು ಫೋಟೋಸ್ನ ಹಿಡಿಸ್ಕೊಂಡಿರಲಿಲ್ಲ. ಅವಾಗಿನ ಪರಿಸ್ಥಿತಿ ಬೇರೆಯೇ ಇತ್ತು. ಹಂಗಾಗಿ ನಮಗೆ ಯಾವುದೇ ಥರ ಖುಷಿ ಅಂತ ಏನೂ ಇರಲಿಲ್ಲ ಅಂತಲೇ ಹೇಳ್ಬೋದು. ಇದು ನನ್ನ ಮಗಳದು ಫಸ್ಟ್ನೇ ಫಂಕ್ಷನ್ ಆಗಿರೋದ್ರಿಂದ ನಂದು ಫೋಟೋಸು ಕೂಡ ಹಿಡಿತೀನಿ ಅಂತೇಳಿ ಸ್ಟುಡಿಯೋದವರು ಹಿಡ್ದಿದ್ರು. ಶಿವು ಇರಲಿಲ್ಲ ಫೋಟೋಸ್ನ ಹಿಡಿಸ್ಕೋಬೇಕಾದ್ರೆ, ಕೆಳಗಡೆ ಹೊರ್ಟೋಗಿದ್ರು. ಇಲ್ಲಾಂದರೆ ಶಿವು ಜೊತೆನೇ ಇನ್ನೊಂದು ಸ್ವಲ್ಪ ಫೋಟೋಸ್ನ ಹಿಡಿಸ್ಕೋಬೇಕನ್ನೋ ಆಸೆ ನಂಗೆ ತುಂಬಾ ಇತ್ತು. ಇನ್ನು ಗಗನು ನಾನು ಸ್ವಲ್ಪ ಯಶು ಆ ಥರ ಫೋಟೋಸ್ನ ಹಿಡಿಸ್ಕೊಂಡ್ವಿ. ಇನ್ನು ಶಿವು ಕೂಡ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದರು. ಅವ್ರ ಜೊತೆ ಸ್ವಲ್ಪ ಫೋಟೋಸ್ನ ಹಿಡಿಸ್ಕೊಂಡಿದ್ದೀನಿ. ತುಂಬಾ ನಾಚ್ಕೊಂಡು ಫೋಟೋಸ್ನ ಹಿಡಿಸ್ಕೊಳ್ಳೋಕ್ಕೆ ರೆಡಿಯಾಗಿರಲಿಲ್ಲ ಅವರು. ಎಷ್ಟು ಬರುತ್ತೋ ಅಷ್ಟೇ ಹಿಡಿಯೋಣ ಅಂತೇಳಿ ಹಿಡಿಸ್ಕೊಂಡಿರೋ ಅಂಥದ್ದು. ನನಗೆ ಇದೆಲ್ಲ ಒಂಥರ ಮೆಮೊರೇಬಲ್ ಆಗಿ ತುಂಬಾ ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು ನನ್ನ ಫ್ಯಾಮಿಲಿನ. ಹಾಗಾಗಿ ಎಲ್ಲರೂ ನನಗೆ ಒಟ್ಟಾಗಿ ಈ ಥರ ಖುಷಿಯಾಗಿ ಇರಬೇಕು ಅಂತ ಹೇಳಿ ಅಂದ್ಕೊಂಡು ಫೋಟೋಸ್ನ ಹಿಡಿಸ್ಕೊತೀನಿ. ಇದನ್ನೆಲ್ಲ ನಾನು ಒಬ್ಬಳೇ ಕೂತ್ಕೊಂಡಿದ್ದಾಗ ತುಂಬಾ ನೋಡಿ ಖುಷಿ ಪಡ್ತೀನಿ, ತುಂಬಾ ಎಂಜಾಯ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಎಲ್ರಿಗೂ ಇರೋ ಥರನೇ ಫ್ಯಾಮಿಲಿ ನಮಗೂ ಇರೋದು. ಆದರೆ ನಾನೊಂದು ಸ್ವಲ್ಪ ಫ್ಯಾಮಿಲಿಯಲ್ಲಿ ಫೂಲ್ ಅಂತಲೇ ಹೇಳ್ಬೋದು. ತುಂಬಾ ಫ್ಯಾಮಿಲಿ ಸೆಂಟಿಮೆಂಟು ಜಾಸ್ತಿನೇ ನನಗೆ, ಹಂಗಾಗಿ ತುಂಬಾ ಇಷ್ಟಪಡ್ತೀನಿ. ಇನ್ನು ಅಪ್ಪುದು ಕೂಡ ಚಿಕ್ಕದಾಗಿ ಒಂದು ಆಲ್ಬಮ್ನು ಕೂಡ ಮಾಡಲಿಕ್ಕೆ ಹೇಳಿದ್ದೀವಿ. ಅದು ಯಾವ ಥರ ಬರುತ್ತೆ ಅಂತ ಹೇಳಿ ನೋಡಬೇಕು. ಇವತ್ತಿನ ಬರ್ತಡೇ ವಿಡಿಯೋ ಈ ಥರ ಇತ್ತು ನನ್ನ ಮಗಳದು. ತುಂಬಾ ಖುಷಿಯಿಂದ ತುಂಬಾ ಇಷ್ಟಪಟ್ಟು ಮಾಡಿಸಿದ್ವಿ. ಹಾಗಾಗಿ ಅವಳು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಫೋಟೋಸ್ನ ಇಡ್ಸ್ಕೊಂಡಿದ್ದಾಳೆ ಅಂತಲೇ ಹೇಳ್ತೀನಿ. ನನಗೂ ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಿತ್ತು, ನಮ್ಮ ಅತ್ತೆ ಮಾವ ಬರಬೇಕಿತ್ತು, ಇದು ಫಸ್ಟ್ನೇ ಫಂಕ್ಷನ್ನು ನನ್ನ ಮಗಳದು ಅಂತ ಹೇಳ್ಬಿಟ್ಟು. ಆದರೆ ನಮಗೆ ಗೊತ್ತಲ್ವ ಅವ್ರು ಯಾವ ಪರಿಸ್ಥಿತಿಲಿದ್ದಾರೆ ಅಂತ ಹೇಳ್ಬಿಟ್ಟು. ಹಂಗಾಗಿ ತುಂಬಾ ರಿಸ್ಕ್ ಕೊಟ್ಟು ಕರೆಯೋದು ಬೇಡ ಅಂತೇಳಿ ಅಂದ್ಕೊಂಡು ಬರ್ತಡೇನ ಮುಗಿಸಿದ್ದೀವಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನನ್ನ ಮಗಳು ಬರ್ತಡೇದು, ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ದಯವಿಟ್ಟು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.